ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ಇಲ್ಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ನಿಮಗೆ ಹೋರಿ ಹಬ್ಬದ ಬಗ್ಗೆ ಪ್ರತಿಯೊಂದನ್ನು ನಾನು ಯಾವ್ಯಾವ ಹೋರಿಗಳು ಹೇಗೆ ಹೋಗ್ತಿದ್ದಾವೆ, ಹೋರಿ ಅಖಾಡದಲ್ಲಿ ಹೇಗೆ, ಅಖಾಡದಿಂದ ಹೊರತುಪಡಿಸಿ ಹೇಗೆ ಅಂತ ಪ್ರತಿಯೊಂದು ಹೋರಿ ಬಗ್ಗೆನೂ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಕೆಲವೊಬ್ರು ಕಮೆಂಟ್ ಹಾಕಿದ್ರಿ, ಕೇವಲ ಹೆಸರಾದ ಹೋರಿಗಳನ್ನ ಮಾತ್ರ ತಗೋತಿದ್ದೀರಾ, ಹೆಸರು ಮಾಡಬೇಕಾಗಿರೋ ಹೋರಿಗಳು ಇನ್ನೂ ತುಂಬಾ ಇದಾವೆ ಅಂತ ಹೋರಿಗಳ ಬಗ್ಗೆ ಇಂಟರ್ವ್ಯೂ ತಗೋತಿಲ್ಲ ಅಂತ. ಈಗ ನಿಮ್ಮ ಅಪೇಕ್ಷೆ ಮೇರೆಗೆ ಒಂದು ಹೋರಿ ಬಗ್ಗೆ ಬಂದಿದ್ದೀವಿ. ಹೆಸರು ಮಾಡಬೇಕು ಅನ್ಕೊಂಡಿರೋ ಹೋರಿ ಕರ್ನಾಟಕದ ಒಡೆಯ ಅಂತ, ನೆಗವಾಡಿ ತಾಂಡದ ಕರ್ನಾಟಕದ ಒಡೆಯ ಅನ್ನೋ ಒಂದು ಹೋರಿ, ಚಿಕ್ಕ ಹೋರಿ, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ ಅನ್ನೋದು ನಮ್ಮ ಹಾರೈಕೆ. ಅದಕ್ಕೋಸ್ಕರನೇ ಆ ಹೋರಿ ಬಗ್ಗೆ ಅಖಾಡದಲ್ಲಿ ಕೆಲವೊಬ್ರು ನೋಡಿರ್ತೀರಾ, ಕೆಲವೊಂದು ಈಗ ನಾವು ಹೇಳೋದು ಬೇಡ, ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡಿರ್ತೀರಾ, ಅದರಲ್ಲಿ ಒಂದು ಕಿರುಪರಿಚಯ ಆಗಿರುತ್ತೆ. ಅದನ್ನ ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಕಡೆಯಿಂದ ಎಷ್ಟು ಬೂಸ್ಟ್ ಆಗುತ್ತೋ ಅಷ್ಟು ಬೂಸ್ಟ್ ಮಾಡೋ ಪ್ರಯತ್ನ ಅಷ್ಟೇ. ಅಂಥ ಹೋರಿಗಳಲ್ಲಿ ಇದು ಒಂದು ಕೂಡ. ಹೆಸರು ಮಾಡಬೇಕು ಅನ್ನೋ ಹೋರಿಗಳು ತುಂಬಾ ಇದಾವೆ, ಅಂಥ ಹೋರಿಗಳಲ್ಲಿ ಇದು ಒಂದು. ಈ ಹೋರಿ ಬಗ್ಗೆ ಮಾಲೀಕರು ಅಖಾಡದಲ್ಲಿ ಕೆಲವೊಬ್ರು ನೋಡಿರ್ತೀರ, ಅಖಾಡದಿಂದ ಹೊರತುಪಡಿಸಿ ಹೇಗೆ ಹೋರಿ ಅಂದ್ರೆ ಮನೇಲಿ ಹೇಗಿರುತ್ತೆ, ಅದ್ರ ದೈನಂದಿನ ಚಟುವಟಿಕೆ ಹೇಗಿರುತ್ತೆ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮಾಲೀಕರು ಇಲ್ಲೇ ಇದ್ದಾರೆ, ಮೊದಲು ಮಾಲೀಕರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಮೈಲಾರಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಮೈಲಾರಿ.
ಮೈಲಾರಿ. ಸರ್, ನಿಮ್ಮೂರು?
ನಮ್ಮೂರು ನೊಗಡಿ ತಾಂಡ.
ನೆಗವಾಡಿ ತಾಂಡ. ಈಗ ಏನ್ ಮಾಡ್ಕೊಂಡಿರೋದು ನೀವು? ಹೋರಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನೀವು ಏನ್ ಮಾಡ್ಕೊಂಡಿರೋದು?
ನಾವು ಸ್ಕೂಲ್ ಟ್ರಿಪ್ ಮಾಡ್ತೇವೆ, ಜಮೀನು ನೋಡ್ಕೊಂತ ಸ್ಕೂಲ್ ಟ್ರಿಪ್ ಮಾಡ್ಕೊಂತ ಸ್ಕೂಲ್ ಟ್ರಿಪ್ ಮಾಡ್ಕೊಂತ.
ಜಮೀನ್ ನೋಡ್ಕೊಂತಿದ್ದೀರಾ. ಈ ಹೋರಿ ಕಟ್ಟಬೇಕು ಅಂತ ಯಾಕೆ ಅನಿಸ್ತು?
ಹೋರಿ ಕಟ್ಬೇಕಂದ್ರೆ ಮೊದ್ಲೊಂದು ಕಟ್ಟಿದ್ವಿ, ಮೊದಲೊಂದು ಇದ್ರ ಇದು ಅಣ್ಣ ಕಟ್ಟಿದ್ವಿ.
ಹಾ ಹ್ಮ್
ಆ ಅಣ್ಣ ಕಟ್ಟಿದ್ರಿಂದ ಏನಾಯ್ತು, ಅದು ನಮಗೆ ಮನೆಯಲ್ಲಿ ತೊಂದರೆ ಆಯ್ತು, ಮೇಸಕ್ಕಾಗಲಿಲ್ಲ, ಇದು ಮಾಡಲಿಲ್ಲ, ಅದನ್ನ ಕೊಟ್ವಿ.
ಹ್ಮ್ ಹ್ಮ್ ಆ ಹೋರಿ ಹೆಸರು ಏನಾದ್ರು?
ಅಲ್ಲಿ ಸಿಕ್ಕಾಪಟ್ಟೆ ಅದು ಹೋರಿ ಗುಡ್ಡದ ಒಡೆಯ ಅಂತ ಇಟ್ಟಿದ್ದು ಅದಕ್ಕೆ.
ಕರ್ನಾಟಕದ ಅದು ದೊಡ್ಡ ಹೋರಿನಾ ಅಥವಾ ದೊಡ್ಡದಿತ್ತು?
ಹಾಂ, ಅದು ಇದಕ್ಕೂ ಒಂದು ಸ್ವಲ್ಪ ದೊಡ್ಡದು, ಅದು ಕಗ್ಗನ, ಅದು ಗುಡ್ಡದ ಒಡೆಯ ಅಂತ ಇಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದನ್ನೇನು ಮಾಡಿದ್ವಿ, ಅದ್ರ ವರ್ತಲೇನೆ ಈಗ ಅದು ಅಣ್ಣ ಆಗಿ ತಮ್ಮಣ್ಣ ಅಂತನ ಮಾಡಿ ಇದನ್ನ ಕರ್ನಾಟಕ ಒಡೆಯ ಅಂತ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದನ್ನ ಗುಡ್ಡದ ಒಡೆಯ ಅಂತ ಮಾಡಿದ್ವಿ, ಇದನ್ನ ಕರ್ನಾಟಕ ಒಡೆಯ ಅಂತ ಮಾಡಿದ್ವಿ.
ಹ್ಮ್. ಈಗ ಎಷ್ಟು ವರ್ಷದಿಂದ ಮಾಡ್ತಿದೆ ಇದು ಹಬ್ಬನ?
ಇದು ವರ್ಷ ಒಂದು 3 ತಿಂಗಳಾಯ್ತು ತಂದು.
3 ತಿಂಗಳಾಯ್ತು. 3 ತಿಂಗಳು ಅಂದ್ರೆ ಎಲ್ಲಿಂದ ತಗೊಂಬಂದಿದ್ರ ಅಥವಾ ಹೇಗೆ?
ಇಲ್ಲಿ ಮುಂಡಗೋಡಿಂದ ತಂದಿರೋದು, ಮುಂಡಗೋಡಿಂದ ತಂದಿರೋದು, ಅದು ಮುಂಡಗೋಡಿಂದ ತಂದಿರೋದು.
ಮುಂಡಗೋಡಿಂದ ತಗೊಂಬಂದಿದ್ರಿ. ಅಂದ್ರೆ ಹಬ್ಬಕ್ಕೆ ಅಂತಾನೆ ತಂದಿರೋದಾ ಇದು?
ಇದು ಹಬ್ಬಕ್ಕಾಗೆ ತಂದಿರೋದು, ಹಬ್ಬಕ್ಕಾಗಿ ತಂದಿರೋದು.
ಹಬ್ಬಕ್ಕಾಗಿ ತಂದಿರೋದು. ಹ್ಮ್. ಈಗ ಎಷ್ಟು ಹಬ್ಬ ಮಾಡಿದೆ ತಂದಾಳಿಂದ?
ಎಷ್ಟು ಪಕ್ಷ 3 ಹಬ್ಬ ಮಾಡಿದೆ.
ಮೂರು ಹಬ್ಬ ಮಾಡಿದ್ವಿ.
3.
3 ಹಬ್ಬ ಮಾಡಿದ್ರು ಒಂದೊಂದು ಟೈಮ ಬಿಟ್ಟಿದ್ದೇವೆ ಅಷ್ಟೇ, 2 ಹಬ್ಬದಲ್ಲಿ.
ಹ್ಮ್ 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 ಹ್ಮ್
ಅದು ಇನ್ನೂ ರೂಢ ಆಗಿರಲಿಲ್ಲ, ಸಿಕ್ಕಿರಲಿಲ್ಲ. ಸಿಕ್ತಿರ್ಲಿಲ್ಲ ಅಂದ್ರೆ ಡೌಟ್ ಇತ್ತು, ಯಾಕಂದ್ರೆ ಮುಂದೆ ಆಯ್ತಿತ್ತು ಅದು. ಹಂಗೆ ಮಾಡಿದ್ವಿ. ಒಟ್ಟು ರೆಡ್ ಹಬ್ಬದಲ್ಲಿ ರೂಢ ಆಯಿತು. ಒಟ್ಟು ಹಬ್ಬದಲ್ಲಿ 2 ಬಾರಿ ತಡೆಸಿದ್ವಿ.
ಹ್ಮ್ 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 ಹ್ಮ್.
ಅಲ್ಲಿ ಒಟ್ಟು ರೆಡ್ ಹಬ್ಬದಲ್ಲಿ ಚೆನ್ನಾಗಿ ಬಂತು. ಆ ಕಡೆದಲ್ಲಿ ಆ್ಯಕ್ಷನ್ ಆಗಿ ಬಂತು, ಸ್ಪೀಡು ಬಂತು, ಮುಂದೆ ಒಳ್ಳೆ ಇದು ಸಿಕ್ತು, ಏನು ತೊಂದರೆ ಇಲ್ಲ.
ಚೆನ್ನಾಗಿ. ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್
2ನೇ ರೌಂಡ್ ಬಿಟ್ಟು 5ನೇ ಭವನ ಅಲ್ಲಿ ಆಯ್ಕೆ ಮಾಡಿದ್ರು. ಒಂದು 300 ವರೆಯಲ್ಲಿ 5ನೇ ಭವನ ಆಯ್ಕೆ ಮಾಡಿದ್ರು.
ಹ್ಮ್ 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 ಹ್ಮ್.
ಚೆನ್ನಾಗಿ ಬಂತು, ಏನು ತೊಂದರೆ ಇಲ್ಲ ಅಲ್ಲಿ.
ಅಂದ್ರೆ ಈಗ ಮಾಡಿರೋ ಅಂತ ಕೆಲವೊಂದು ಹಬ್ಬಗಳಲ್ಲಿ ಆಲ್ರೆಡಿ ಪ್ರೈಸ್ ತಗೊಂಬಂದಿದೆ ಅಂತ ಹೇಳ್ತಿದ್ದೆ, ತಗೊಂಬಂದಿದೆ.
ಆ ಪ್ರೈಸ್ ತಗೊಬಂದಿದ್ದು. ಆ ಉಳ್ದಲ್ಲಿ ಹಬ್ಬದಲ್ಲಿ ಒಂದೊಂದು ಟೈಮ್ ಬಿಟ್ಟಿವಿ, ಯಾಕಂದ್ರೆ ಮುಂದೆ ನಮ್ಗೆ ಧೈರ್ಯ ಸಾಲ, ಯಾಕಂದ್ರೆ ಹೊಸ ವರಿ ಆಗ್ತಲ್ಲ, 3 ತಿಂಗಳಾಯ್ತಲ್ಲ ತಂದು.
ಹ್ಮ್ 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 ಹ್ಮ್.
ಆ ವರಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಹಬ್ಬ ಮಾಡಿದ್ವಿ ನಾವು.
ಆ ಹೋರಿಗಳೆಲ್ಲ ಹ್ಮ್.
ಆ ಹಣ್ಣದಲ್ಲಿ ಇದು ತಮ್ಮಂದು ಇದು ಮಾಡಿ ಇದು ಕರ್ನಾಟಕ ಒಡೆಯ ಅಂತ ಇಟ್ಟಿವಿ.
ಅಂದ್ರೆ ಈಗ ಕೆಲವೊಬ್ರು ಹೇಗೆ ಅಂದ್ರೆ ಕೆಲವರು ದೊಡ್ಡ ರಾಸುಗಳನ್ನ ನೋಡ್ತಾರೆ, ನೀವ್ಯಾಕೆ ಪರ್ಟಿಕ್ಯುಲರ್ ಆಗಿ ಸಣ್ಣ ರಾಸನೆ ನೋಡಿದ್ರಿ ಅಂತ?
ನಾವು ಏನು ಮಾಡಿದ್ವಿ ಅಂದ್ರೆ ನಮಗೆ ದೊಡ್ಡ ಹೋರಿ ಇಷ್ಟ ಇಲ್ಲ, ನಮಗೆ ಮೊದಲಿಂದು ಇದೇ ಥರ ಹೋರಿ ಸೇಮ್ ಇದೆ ಹಿಂಗೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಮೊದಲು ನಮಗೇನು ಮಾಡ್ತೀವಿ, ಇದು ಒಂದು ವಾಟ್ಸಪ್ ಮೊಬೈಲ್ ಬಿಟ್ಟರು, ಇದು ಹೋರಿ ಕೊಡೋದೈತೆ ಅಂತ.
ಹ್ಮ್
ನಮಗೇನಾಯ್ತು, ಇದು ನೋಡಿದ್ರೆ ಇಷ್ಟ ಆಯ್ತು, ಇದನ್ನ ತರಲೇಬೇಕು ನಮಗೆ, ಅವು ಎರಡಕ್ಕಂತ ಇದನ್ನ ತರಲೇಬೇಕು, ಇದ್ರ ಲಾಭ ಮಾಡ್ಬೇಕಂತ ಭಾಳ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದೇ ಟೈಮ್ ಬಿಟ್ಟಿದ್ರಂತ, ಅಲ್ಲಿ ಏನು ಗ್ಯಾರಂಟಿ ಇದು ಮಾಡಿಲ್ಲ ಅವರು.
ಹ್ಮ್ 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 ಹ್ಮ್.
ನಾವು ತಂದ್ಮೇಲೆ ನಮ್ಮನೇಲಿ ಚೆನ್ನಾಗಿ ಹಬ್ಬ ಮಾಡೋಕೆ ಗ್ಯಾರಂಟಿ ಕೊಟ್ಟಿಲ್ಲ.
ಅಂದ್ರೆ ಅವ್ರು ನಿಮಗೆ ಗ್ಯಾರಂಟಿ ಕೊಟ್ಟೆ ಕೊಟ್ಟಿದ್ದು, ಗ್ಯಾರಂಟಿ ಏನು ಕೊಟ್ಟಿಲ್ಲ.
ಅದು ಹಬ್ಬ ಮಾಡಲಿ ಬಿಡಲಿ, ಒಟ್ಟು ನಮ್ಮೂರಲ್ಲಿ ಒಂದು ಟೈಮ್ ಬಿಟ್ಟೇವೆ, ನಿಮ್ಮ ಹಬ್ಬದಲ್ಲಿ ಮಾಡಲಿ ಬಿಡಲಿ, ನಮ್ಗೆ ಮಾಡಿ ಅದು ದುಡ್ಡು ಕ್ಯಾಶ್ ಜಾಸ್ತಿ ಕೊಟ್ಟು ಹೊರಿ ತಂದು ಇಲ್ಲಿ ಚೆನ್ನಾಗಿ ಹಬ್ಬ ಮಾಡೋಕೆ ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್. ಅಂದ್ರೆ ಈಗ ಇಷ್ಟು ಅಂತ ಕೊಟ್ಟು ಏನೋ ತಗೊಂಬಂದಿರ್ತೀರಾ, ಒಂದ್ ಬೆಲೆ ಕೊಟ್ಟು ತಗೊಂಬಂದಿರ್ತೀರ ಎತ್ತುಗಳಿಗೆ.
ಹಾಂ ಹಾಂ, ಒಂದು
ಆ ಬೆಲೆನ ಇಲ್ಲಿ ಬಂದಾಗ ಹಬ್ಬ ನೋಡಿದಾಗ ಆ ಬೆಲೆಗೆ ನಮಗೆ ಇಲ್ಲ ಖುಷಿ ಆಯ್ತು ಅಂತ ಅನಿಸ್ತೋ ಅಥವಾ ಹೇಗೆ?
ಖುಷಿ ಆಯಿತು ನಮ್ಗೆ. ಅದು ಬೆಲಿಕಂತ ನಮ್ಗೆ ಇನ್ನೂ ಹೆಚ್ಚಿಗೆ ಪ್ರಮಾಣದಲ್ಲಿ ಕೇಳಿದ್ರು, ಅದನ್ನ 55-60 ಸಾವಿರದಲ್ಲಿ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಕೊಡಲ್ಲ ಅಂದ್ವಿ. ಹೊರೆ ಹಬ್ಬಕ್ಕೆ ತಂದ್ವಿ, 25,000 ಬಿದ್ದಿತ್ತು, ಅದಕ್ಕೆ ನಾವು ಕೊಡಲ್ಲ ಅಂದ್ವಿ.
ಹ್ಮ್ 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 ಹ್ಮ್
ಮನೆಯಲ್ಲೇ ಇರಲಿ, ಅದು ಕಂಟಿನ್ಯೂ ಹಬ್ಬ ಮಾಡ್ತೇವೆ, ಅದಿರಲಿ ಒಂದು ಮದ್ದದ್ದು ಒಂದು ಹೊರಿ ಕೊಟ್ಟು ಕಾಕಬಿಟ್ಟೇವೆ, ಇದೊಂದು ಹಬ್ಬ ಮಾಡಲಿ, ಇದನ್ನ ಚೆನ್ನಾಗಿ ಇಟ್ಕೊಂತೇವೆ ಅಂತ ಕಂಟಿನ್ಯೂ ಮನೇಲೇ ಇಟ್ಕೊಂತೀವಿ ಅಂತಂದ್ರೆ.
ಹ್ಮ್ ಹ್ಮ್. ಅಂದ್ರೆ ಈಗ ಮೊದ್ಲಿಂದ ಕಳ್ಕೊಂಡ್ರಿ ಅಂತ ಹೇಳಿದ್ರಲ್ವಾ, ಏನಕ್ಕೆ ಕಳ್ಕೊಂಡಿದ್ದದು?
ಹಾಂ, ಅದು ಯಾಕೆ ಕಳ್ಕೊಂಡ್ವಿ ಅಂದ್ರೆ ನಾವು ಮನೆಯಲ್ಲಿ ತೊಂದರೆ ಇತ್ತು, ಬೇರೆ ಅದು ಆಮೇಲೆ ಒಬ್ಬರು ಮೇಸಕ್ಕಾಗಲಿಲ್ಲ, ನಾವು ಒಬ್ಬಷ್ಟಿಗೆ ಆಗ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಏನಾಯ್ತು, ಅದನ್ನ ಕೊಡ್ಬೇಕು ಅನ್ನಂಗೆ ಆಯ್ತು.
ಹ್ಮ್ ಹ್ಮ್
ಸುಮ್ಮನೆ ಇಟ್ಕೊಂಡು ಏನು ಮಾಡೋಣ. ಆಮೇಲೆ ರಾಜಕೀಯ ಎಲ್ಲ ಕೆಲ ಬದಲು ಬಹುಮಾನ ಕೊಡಲಿಲ್ಲ.
ಹ್ಮ್ ಹ್ಮ್
ಕೊಟ್ಟದ್ದಕ್ಕೆ ಎಸ್ ಪಕ್ಷ ಅಂದ್ರೆ ಅದನ್ನ ನರಸಾಪುರದಲ್ಲೇ ನಿಯತ ಬಹುಮಾನ ಕೊಟ್ಟರು ಅವರಿಗೆ.
ಹ್ಮ್ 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 ಹ್ಮ್
ನರಸಾಪುರದಲ್ಲಿ ಉಳದಲ್ಲಿ ನಿಯತ ಬಹುಮಾನ ಕೊಟ್ಟಿಲ್ಲ.
ಹ್ಮ್ ಹ್ಮ್. ಈಗ ಏನ್ ಬಹುಮಾನ ಅಂತ ಅಂದ್ರೆ ಇದುವರೆಗೂ ಇದು ತಗೊಂಬಂದಿರೋದ್ರಲ್ಲಿ ಯಾವ್ದು ಏನ್ ಕೊಟ್ಟಿದ್ದಾರೆ?
ಮಾರ್ಗಡಿ ಇದು ಕೊಟ್ಟಿರೋದಲ್ಲಿ ಓಟು ರೊಟ್ಟಿ ಹಬ್ಬದಲ್ಲಿ ಹಂಡೆ ಕೊಟ್ಟರು, 5ನೇ ಬಹುಮಾನ ಹಂಡೆ ಕೊಟ್ಟಿರೋದು.
ಅಂಡೆ ಕೊಟ್ಟಿದ್ದಾರೆ.
ಆಮೇಲೆ ನಾವು ಬೇರೆ ಹಬ್ಬಗಳು ಅದಾವೆ ಹಾಕಿಲ್ಲ, ಯಾಕಂದ್ರೆ ಇನ್ನೂ ಸ್ವಲ್ಪ ಈ ವರ್ಷ ಮೇಲಿ ಹಲ್ಲಾಗಿದೆ, ಇನ್ನು ಹಲ್ಲು ಹಚ್ಚಿಲ್ಲ.
ಹ್ಮ್ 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 ಹ್ಮ್. ಇನ್ನೂ ಹಲ್ಲಚ್ಚಿಲ್ಲ ಕರ.
ಹಾಂ, ಹಲ್ಲು ಹಚ್ಚಿಲ್ಲ ಇನ್ನು.
ಓ.
ಹಂಗಾಗಿ ಮೇಲಿ ಇದೊಂದು ವರ್ಷ ಮುಂದೆ ಹಬ್ಬ ಮಾಡೋಣ ಅಂದ 3ನೇ ಹಬ್ಬಕ್ಕೆ ಎಂಡ್ ಮಾಡೇವಿ.
ಹಾಂ ಹಾಂ. ಹ್ಮ್ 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 ಹ್ಮ್
ಹಂಗಾಗಿ ಹಬ್ಬಕ್ಕೆ ಇನ್ನೊಂದು ಹಬ್ಬಕ್ಕೆ ಹಾಕೋಣ ಅಂತ ಮಾಡೇವಿ.
ಹ್ಮ್
ನಮ್ಮ ಹುಡುಗ ನಾವು ಬೇಡ ಅಂದ್ವಿ, ನಮ್ಮ ಹುಡುಗ ಹಾಕ್ಲೇಬೇಕು ಅನ್ನೋ ಕಡೆ ನೋಡ್ಬೇಕು ಹೆಂಗಾಗತ್ತೆ.
ಹ್ಮ್ ಹ್ಮ್. ಅಂದ್ರೆ ಈಗ ಬೆಂಗಳೂರಲ್ಲಿ ಇದಾರಲ್ಲ ಆ ಹುಡುಗ.
ಹಾಂ, ಅವರು 29ಕ್ಕೆ ಬರ್ತಾರಂತೆ, ನೋಡ್ಬೇಕು ಏನು ಮಾಡ್ತಾನೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನಾವು ಬೇಡ ಅಂದ್ವಿ, ಅವ ಏ ಹಾಕ್ಲೇಬೇಕು ಅನ್ನೋ ಕಡ್ದಾನ.
ಹಾಂ. ಹ್ಞೂ ಹ್ಞೂ
ನೋಡೋಣ, ಬೇರೆ ಹಬ್ಬ ಶಾಂತಗಿರಿ ಹಬ್ಬ ಐತಿ ಅಂದಾರೆ, ಅದೇನ್ರ ಇಟ್ಟು ಅಂದ್ರೆ ಇಟ್ಟು ಕ್ಯಾನ್ಸಲ್ ಮಾಡ್ಯಾರ ಅವರು.
ಹ್ಞೂ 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 ಹ್ಞೂ.
ನೋಡೋಣ, ಅದಿತ್ತು ಅಂದ್ರೆ ಹಬ್ಬಕ್ಕೆ ಹಾಕ್ಬೇಕು ಅಂತ ಮಾಡಿ.
ಈಗ ಒಂದು ಹಬ್ಬಕ್ಕೆ ಹಾಕಬೇಕು ಅಂತ ಅಂದ್ರೆ ನಿಮ್ಮ ಪ್ರಿಪ್ರೇಷನ್ ಎಲ್ಲ ಹೆಂಗಿರುತ್ತೆ? ಒಂದಿನ ಮುಂಚೆಗೆ ಹೆಂಗಿರುತ್ತೆ?
ಹಬ್ಬಕ್ಕೆ ಹಾಕ್ಬೇಕಂದ್ರೆ ನಮ್ಮಲ್ಲಿ ಹೆಂಗೈತೆ ಅಂದರೆ, ಹೋರಿನ ಒಂದಿನ ಮುಂಚೆನೇ ನಾವು ಎಲ್ಲ ಇಟ್ಕೊಂಡು ಮಾಡಿ ಅದಕ್ಕೆ ಐಟಮ್ ಏನು ಕೊಡ್ಬೇಕು ಮಾಡ್ಕೋಬೇಕು, ಎಲ್ಲ ಮನ್ಯಾಗ ರೆಡಿ ಮಾಡ್ಕೊಂಡು ಇಂಥ ದಿನ ಹೋಗ್ಬೇಕಂತ ಒಂದು ವಾರ ಮುಂಚೆ ನಂಬರ್ ತಗೊಂಡೈತೆ. ನಮ್ಮದು 140 ನಂಬರ್ ಚಾಯ್ಸ್ ನಂಬರ್.
ಹ್ಞೂ. ಅಂದ್ರೆ ನೀವು ಚಾಯ್ಸ್ ನಂಬರಲ್ಲೇ ಬಿಡೋದು, ಚಾಯ್ಸ್ ನಂಬರೇ.
ಹಾಂ, ಚಾಯ್ಸ್ ನಂಬರ್. ಈಗ ಮೊದಲು ಅದೇನು ಹೊಟ್ಟೆ ರೊಟ್ಟಿ ಮಾಡ್ತಾರೆ 140 ನಂಬರ್, ಅದೇ ನಂಬರ್ ಚಾಯ್ಸ್ ನಂಬರ್.
ಹ್ಞೂ ಹ್ಞೂ ಹ್ಞೂ
140 ನಂಬರ್ ಸಿಕ್ಕರೆ ನಾವು ಹೋರಿ ಹಾಕ್ತೀವಿ, ಇಲ್ಲಾಂದ್ರೆ ಹಾಕಲ್ಲ.
ಹ್ಞೂ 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 ಹ್ಞೂ. ಈಗ ಕೆಲವೊಬ್ರು ಹೇಳ್ತಾರೆ ಹೆಂಗೆ ಅಂತ ಅಂದ್ರೆ, ನಮಗೆ ಚಾಯ್ಸ್ ನಂಬರ್ ಬೇಡ, ಹೋರಿ ಹೆಸರು ಮಾಡಬೇಕು, ನಂಬರ್ ನನಗೆ ಮುಖ್ಯ ಆಗಲ್ಲ, ನನಗೆ ಹೆಸರು ಮುಖ್ಯ, ಅಂದ್ರೆ ಹೋರಿ ಹೆಸರು ಮುಖ್ಯ ಅಂತಾರೆ.
ಕರ್ನಾಟಕದ
ಈಗ ನೀವು ನಂಬರ್ ನನಗೆ ಇಲ್ಲ, ನಮ್ಮ ಚಾಯ್ಸ್ ನಂಬರ್ ಮೇಲೆ ಬಿಡ್ತೀವಿ ಅಂತ, ಏನ್ ಡಿಫ್ರೆನ್ಸ್ ಇದಕ್ಕೆ, ಏನ್ ಹೇಳ್ತಾರೆ?
ನಮ್ಗೆ ಏನು ವಿಷಯ ಅಂದರೆ, ಚಾಯ್ಸ್ ನಂಬರ್ ಹೋದ ಆ ಹೋರಿ ಕಟ್ಟದಲ್ಲಿ ಏನಾದರೂ ನಂಬರ್ ತಗೊಳ್ಳಿಲ್ಲ, ಚಾಯ್ಸ್ ನಂಬರ್ ಮಾಡಲಿಲ್ಲ.
ಹ್ಮ್ ಹ್ಮ್
ಈಗೆಲ್ಲ ಜನ ಬೇಡಿಕೆ ಎಲ್ಲ ಚಾಯ್ಸ್ ನಂಬರಿಗೆ ಹೊಂಟ್ಬಿಟ್ಟೈತೆ.
ಹ್ಮ್ ಹ್ಮ್
ಅವು ಬೇಡಿಕೆ ಹೆಚ್ಚಿಗೆ ಆಯಿತು. ನಾವು ಚಾಯ್ಸ್ ನಂಬರ್ ತಗೊಳ್ಳಿಲ್ಲ, ನಮ್ಮ ಹೋರಿ ಮುಂದೆ ಹೋಗಲ್ಲ, ಹಿಂದೆ ಉಳ್ಕೊಂತೈತೆ.
ಹ್ಮ್ ಮುಂದೆ ಹೋಗಲ್ಲ.
ಯಾಕಂದ್ರೆ ನಾವು ಯಾವ ನಂಬರ್ ತಗೊಂಡ್ರೆ ಆ ನಂಬರ್ನೇ ಬಿಟ್ಟಿರ್ತೈತೆ.
ಹ್ಮ್
ಅವಾಗ ಜನಕ್ಕೆ ಏನಿಸ್ತದೆ, ಇದು ಹೋಗ ಬೇರೆ ಇಲ್ಲ ಆ ನಂಬರ್ ತಗೊಂಡು ಸುಮ್ಮ ಬಿಡ್ತಿರ್ತಾರೆ ಅಂತ ಹೇಳ್ತಿರ್ತಾರೆ ಅಷ್ಟೇ.
ಹ್ಮ್ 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 ಹ್ಮ್
ನಾ ಏನಪ್ಪ ಚಾಯ್ಸ್ ನಂಬರ್ ಒಂದು ಆಯ್ಕೆ ಯಾಕೆ ಮಾಡ್ಕೊಂತೀವಿ ಅಂದ್ರೆ, ಅದು ಇದು ಇದರಿಂದ ಒಂದು ಕಂಟಿನ್ಯೂ ಮಾಡೋಣ, ಚಾಯ್ಸ್ ನಂಬರ್ ಒಂದು 140 ಅದರಿಂದನೇ ಅದ್ರ ತಮ್ಮಂದನೇ ಕಂಟಿನ್ಯೂ ಮಾಡೋಣ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ನಮ್ಮ ಹಳೆ ಹೋರಿ ಇತ್ತಲ್ಲ, ಆ ಹಳೆ ಹೋರಿಂದಾನೇ ಕಂಟಿನ್ಯೂ ಆಗಿದೆ.
ಅದು ಗುಡ್ಡದ ಒಡೆ ಅಂತ ಹೇಳಿ ಕರ್ನಾಟಕ ಒಡೆದ ಅಂತ ಚಾಯ್ಸ್ ಮಾಡೋಣ.
ನಮಗೆ ಜಾಗ ಕೊಡಲ್ಲ ಅಲ್ಲಿ, ನಮಗೆ ಜಾಗ ಕೊಡಲ್ಲ ಅಲ್ಲಿ.
ಹ್ಮ್ ಹ್ಮ್
ಆ ಬೋರ್ನಲ್ಲಿ 140ಕ್ಕೆ ಚಾಯ್ಸ್ ಮಾಡಿಬಿಡೋಣ.
ಹಂಗಾಗಿ ನಾವು ಚಾಯ್ಸ್ ನಂಬರ್ ತಗೊಳ್ಳೋದು. ಚಾಯ್ಸ್ ಮಾಡೋದು
140ರಲ್ಲಿ ಅದು ಎಕ್ಸ್ಪೋರ್ಟ್ ಆಯಿತು, ಹಂಗೆ ಅದೇ ಕಂಟಿನ್ಯೂ ಮಾಡೋಣ 140.
ಹ್ಮ್ ಹ್ಮ್. 140 ಅಂದ್ರೆ ಈಗ ಏನ್ ಚಾಯ್ಸ್ ನಂಬರ್ಗೆ ಏನ್ ಡಿಫ್ರೆನ್ಸ್ ಇರುತ್ತೆ? ಈಗ ನಾರ್ಮಲ್ ನಂಬರ್ ತಗೊಳಕ್ಕಿಂತ ಇದಕ್ಕೆ ಏನಾದ್ರು ಡಿಫ್ರೆನ್ಸ್ ಅನ್ನೋದು ಇರುತ್ತಾ?
ಈಗ ನಾರ್ಮಲ್ ನಂಬರಿಗೆ ಅಂದರೆ ಕೆಲವು ಏನು ಮಾಡ್ತಾರೆ ಅಂದರೆ, ನಾರ್ಮಲ್ ನಂಬರಿಗೆ 2,500 ಅಂತ ಮಾಡಿರ್ತಾರೆ, ಇದಕ್ಕೆ ಚಾಯ್ಸ್ ನಂಬರಿಗೆ 3,500 4,000 ಅಂತ ಮಾಡಿರ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಚಾಯ್ಸ್ ನಂಬರ್ ಹೋರಿ ಅಂದರೆ ಎಸ್ಪೆಕ್ಷ ಏನಾಗ್ತದೆ, ಅಕ್ಷಲ್ ಬಿಟ್ಟಲ್ಲಿ ಗಮನ ತಗೊಂತಾರೆ.
ಹ್ಮ್ ಹ್ಮ್ ಹ್ಮ್
ಉಳಿದವರಿಗಳು ಬಿಟ್ರೆ ಒಂದೊಂದು ಕೆಲವು ಹಬ್ಬಕ್ಕೆ ಹಿಡ್ಕೊ ಹೋಗಲ್ಲ, ಇವತ್ತೊಂದು ಬಿಟ್ಟಾರ.
ಹ್ಮ್
ಚಾಯ್ಸ್ ನಂಬರ್ ಆದರೆ ಇಷ್ಟು ವರ್ಷ ಕಂಟಿನ್ಯೂ ಹಬ್ಬ ಮಾಡೈತೆ ಅಂತ ಗೊತ್ತಿರ್ತದೆ.
ಹ್ಮ್ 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 ಹ್ಮ್.
ಕೆಲವು ಹಬ್ಬಗಳು ಜನ ಬೇಡಿಕೆ ಎಲ್ಲ ಮೊಬೈಲಲ್ಲಿ ಹೋಗಿರ್ತೈತಿ, ಎಲ್ಲ ಇಡೀ ಇಂಥಲ್ಲಿ ಹಬ್ಬದಲ್ಲಿ ಬಿಟ್ಟರೆ ಅದೊಂದು ಹಬ್ಬ ಮತ್ತೊಂದು ಪಕ್ಕದ ಮೊಬೈಲಿಗೆ ಬೇರೆ ಅಣ್ಣ ಮೊಬೈಲಿಗೆ ಹೋಗಿರ್ತೈತಿ.
ಹೌದು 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 ಹೌದು.
ಎಲ್ಲ
ಹ್ಮ್ ಹ್ಮ್
ಬೇರೆ ಬಿಡ್ತಾರೆ.
ಬಿಟ್ಟರೆ ಅವಾಗ ಏನಾಗುತ್ತೆ, ಇದು 140 ನಂಬರ್ ಹೋರಿ ಚೆನ್ನಾಗಿ ಬರ್ತೈತಿ, ಇಷ್ಟು ಆ ಕಡೆದಲ್ಲಿ ಬಿಟ್ಟರು ಅಲ್ಲಿ ಹಿಡ್ಕೊಂಬಂದಾರೆ ಚಾಯ್ಸ್ ಹಬ್ಬ ಮಾಡ್ತೈತೆ ಒಂದು.
ಹ್ಮ್ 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 ಹ್ಮ್.
ಅದರಿಂದ ನಾವು 140 ಚಾಯ್ಸ್ ನಂಬರ್ ಹಾಕೊಂಡಿದ್ವಿ.
140 ಚಾಯ್ಸ್ ನಂಬರ್. ಈಗ ಒಂದು ಹಬ್ಬಕ್ಕೆ ಹಿಡ್ಕೊಂಡು ಹೋಗ್ತಿದ್ದೀರಿ ಅಂದ್ರೆ ಅಂದಾಜು ಎಷ್ಟು ಜನ ಹೋಗ್ತೀರಾ ಇಲ್ಲಿಂದ?
ಎಷ್ಟು ಪಕ್ಷ ನಾವು ಒಂದು ಹಬ್ಬಕ್ಕೆ ಹಿಡ್ಕೊ ಹೋಗ್ತೇವೆ ಅಂದರೆ ಹೋರಿ ಬಿಡೋರು ನಾವು ಇಬ್ಬಳಾರೆ ಒಂದು 10 ಜನ, 10ರಿಂದ 15 ಜನ ಹೋಗ್ತೇವೆ,
ಹ್ಮ್ ಹ್ಮ್
15 ಜನ
ಗಾಡಿ ಮಾಡ್ಕೊಂಡು ಹೋಗ್ತೇವೆ. ಅಂದರೆ ಹೈರ ಬೇಕಾರೆ ಆಟ ಹಚ್ಬೇಕಾರೆ ಇಬ್ಬಳಾರೆ, ಬೇರೆ ಯಾರ ಜನ ಬಂದರು ಸೇರಿಸಿ ಹಚ್ಚೋಕ್ಕಾಗಲ್ಲ, ಹೋರಿ ಹಿಡ್ಕೊ ಹೋಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಾವು ಹೋಗೋರು 15 ಜನ
ಈಗ ಅದೊಂದು ಹೋರಿ ಎರಡು ಹೋರಿ ಹಚ್ತೇವೆ, ಹತ್ತಿಸ್ ಮೇಲೆ ಇಳ್ಸಲ್ಲಿ ಅಷ್ಟೇ, ಮೇಕಪ್ ಮಾಡಲ್ಲಿ ಅಷ್ಟೇ, ಇಬ್ಬಳಾರ ಮಾಡು.
ಹ್ಮ್ ಹ್ಮ್.
ಬೇರೆಯವ್ರು ಮಾಡಿದರೆ ಸಾಧ್ಯನೇ ಇಲ್ಲ, ಹೋರಿ ಬಿಡೋಕ್ಕೂ ಆಗಲ್ಲ.
ಇಬ್ಲಾರೆ ಮಾಡೋದು. ಹ್ಮ್ ಹ್ಮ್ ಹ್ಮ್
ಓಟೋ ಹಬ್ಬದಲ್ಲಿ ಬಿಡೋಕ್ಕಾಗಿ ಬಿದ್ದು ಗಾಯಗಳೇ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಜನ ಬಂದು ಮುಗದಣ ತೆಗೆದು ಭಾಳ ಮಾಡಿದ್ರು.
ಹ್ಮ್ ಹ್ಮ್
ನಾವು ತೆಗೆದ್ವಿ, ಏನಾದರೂ ತೊಂದರೆ ತೆಗೆದ್ವಿ. ತೆಗೆದಾಗ್ಬಿಟ್ಟು ಏನಾಯ್ತು, ನಮ್ಮನ್ನು ಬಿಟ್ಟು ಹೋಗ್ಬಿಡ್ತು, ಅವ್ರಿಗೆ ಗೇಟ್ ಒಳಗೆ ಹೋಯ್ತು.
ಹ್ಮ್ ಹ್ಮ್
ನಾವು ಇದ್ರಿಗೆ ಕಣ್ ಕಾಣಲಿಕ್ಕೆ ಹೋಗಿ ಗೇಟಿಗೆ ಹೊತ್ತು ಅನ್ನೋ ಹಂಗಾಗಿ ಏನು ಮಾಡ್ತೇವೆ ಅಂದ್ರೆ ಯಾರನ್ನೂ ಬರಕ್ಕೆ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಗೇಟ್ ಒಳಗೆ ಹೋರಿ ಬಿಡಲ್ಲ, ಇವರು ನಾನು ಬಿಡಾರೆ, ನಮ್ಮ ಹುಡುಗ ನಾನು ಬಿಡಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಹಿಂದೆ ಮುಂದೆ ನಾವು
ಸುಮ್ಮನೆ ಬಿಡ್ತೇವೆ, ಸುಮ್ಮನೆ ಹೋಗ್ತಿರ್ತದೆ ಅಷ್ಟೇ ಕಾಲ ಬಿಟ್ಟರೆ ಮತ್ತೇನಿಲ್ಲ.
ಹಾಂ ಹ್ಮ್ ಓಡ್ತಾನೆ ಇದೆ.
ಆ್ಯಕ್ಷನ್ ಇದೆ, ಆ್ಯಕ್ಷನ್ ಮಾಡ್ತದೆ, ಹೊಡ್ತಾನೆ ಇದೆ ಅಷ್ಟೇ. ಹೊಡ್ತಾನೆ ಇದೆ, ಬಿಡೋದು.
ಈಗ ನೀವು ತಗೊಂಬಂದಿರೋದಕ್ಕೆ ಇಲ್ಲ ನಮ್ಗೆ ಆ ರೇಟಿಗೆ ಚೆನ್ನಾಗಿ ಸಿಕ್ಕಿದೆ ಎತ್ತು ಅನ್ನೋ ಒಂದು ಖುಷಿ ಇದೆ ನಿಮ್ಗೆ.
ನಮ್ಗೆ ಖುಷಿ ಇದೆ. ಆ ರೇಟಿಗೆ ನಮಗೆ ಈ ಹೋರಿ ಸಿಕ್ಕದ್ದಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಆ ರೇಟಿಗೆ ಹೆಚ್ಚಿಗೆ ರೇಟಿಗೆ ಕೇಳಿದ್ರು. ಮೊನ್ನೆ ಒಂದೇ ಹಬ್ಬ ಮಾಡಿಕೊಂಡು ಹೆಚ್ಚಿಗೆ ರೇಟಿಗೆ ಕೇಳಿದ್ರು.
ಹ್ಮ್ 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 ಹ್ಮ್
ಆ ರೇಟಿಗೆ ಯಾವ ಹೋರಿ ಸಿಗಲ್ಲ. 25-30 ಸಾವಿರಕ್ಕೆ ಸಿಕ್ಕದ ಹೋರಿ ಯಾವ ಹೋರಿನೂ ಸಿಗಲ್ಲ. ಏನಪ್ಪ ನಮ್ಮ ಅದೃಷ್ಟ ಸಿಕ್ಕತ್ತೆ ಅನ್ಬೇಕು. ಅದಕ್ಕೆ ನಾವು ಕಂಟಿನ್ಯೂ ಇಟ್ಕೊಂತೇವೆ, ಕೊಡೋದ ಬೇಡ ಅಂತ ತೀರ್ಮಾನ ಮಾಡಿ ನೋಡೋಣ.
ಹ್ಮ್ ಹ್ಮ್ ಕೊಡದೆ ಎಲ್ಲಿವರೆಗೂ ಹಬ್ಬ ಹಾಂ ಹಾಂ ಹ್ಮ್
ಅದು ಎಲ್ಲಿ ಮಟ್ಟ ಹಬ್ಬ ಮಾಡ್ತದೆ ಅಲ್ಲಿ ಮಟ್ಟ ಹಬ್ಬ ಮಾಡಲಿ ನೋಡೋಣ. ನಮ್ಮ ಇದೇನಾಯ್ತು ಅದ್ರದ್ದಿಂದ ಕಂಟಿನ್ಯೂ ಹಬ್ಬ ಮಾಡ್ತದೆ
ಮನೆ ಬಿಟ್ಟು ಹೊಡ್ಸಂಗಿಲ್ಲ,
ಮನೆ ಬಿಟ್ಟು ಒಂದ್ಸಲ.
ಅದ್ರಲ್ಲಿ ಕಂಟಿನ್ಯೂ ಹಬ್ಬ ಮಾಡ್ತದೆ.
ಮನೆ ಬಿಟ್ಟು ಹೊಡ್ಸಲ್ಲ.
ಈಗ ಕೆಲವೊಂದು ಎತ್ತುಗಳು ಅಲ್ಲೇ ಹೆಸರು ಮಾಡ್ಕೊಂಡ್ಬಿಟ್ಟಿದ್ದಾವೆ. ಈ ಹೆಸರು ಮಾಡ್ಕೊಂಡಿರೋದ್ರ ನಡುವೆ ಹೆಸರು ಮಾಡಬೇಕು ಅಂತ ಹೊರಟಿದ್ದ ಒಂದು ಕೆಲವೊಂದು ಎತ್ತುಗಳು, ಅಂಥದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವು ಏನಾಗ್ತದೆ ಅಂದರೆ ಅವರು ಈಗ ಫಸ್ಟ್ ಹೋರಿಗಳು ತಂದಿರ್ತಾರೆ, ಅವಕ್ಕೆ ಏಜ್ ಆಗಿರ್ತವೆ, ಏಜ್ ಆದಮೇಲೆ ಏನಾಯ್ತು ಅವನ್ನ ಕೊಟ್ಟಿರ್ತಾರೆ, ಇಲ್ಲಾಂದ್ರೆ ಮನೆಯಲ್ಲೇ ಡೆತ್ ಆಗಿರ್ತವೆ, ಮತ್ತೊಂದು ಹೋರಿ ತಂದಿರ್ತಾರೆ.
ಮಾತಾಡ್ತಾ ಇರೋದು.
ಅವು ಅವ್ರಿಗೆ ರೂಢ.
ಹ್ಮ್
ಈಗ ಒಂದು ಕಂಟಿನ್ಯೂ ಒಂದು ಹಬ್ಬ ಮಾಡಿ ಚೆನ್ನಾಗಿ ಆತಪ್ಪ ಅಂದ್ರೆ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋಗ್ತಾರೆ.
ಹ್ಮ್ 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 ಹ್ಮ್
ಒಂದು ಹಬ್ಬದಲ್ಲಿ ಎರಡು ಹಬ್ಬದಲ್ಲಿ ಗೊತ್ತಾಗಲ್ಲ. ಈಗ ನಾವು ಒಂದು ಹಬ್ಬ ಮಾಡಿದ್ವಿ, ಈ ವರ್ಷಕ್ಕಂತ ಮುಂದೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಏನೋ ಚಾಲೆಂಜ್ ಹೆಚ್ಚಿಗಿದೆ.
ಹ್ಮ್ ಹ್ಮ್
ಹಂಗಾಗಿ ಕಂಟಿನ್ಯೂ ಮಾಡ್ಕೊಂತ ಅವ್ರಿಗೆ ಏನಾಗತ್ತೆ ಅನ್ನತ್ತೆ, ಈ ಹೋರಿ ತಂದ್ವಿ ನಮಗೆ ಒಳ್ಳೆ ಚೆನ್ನಾಗಿ ಆತು ಅಂತ ಅದನ್ನ ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾರೆ.
ಹ್ಮ್ ಅದನ್ನೇ ಕಂಟಿನ್ಯೂ ಮಾಡ್ಕೊ.
ಅದು ಅದನ್ನ ಕಂಟಿನ್ಯೂ ಇನ್ನೂ ಇಂಪ್ರೂವ್ಮೆಂಟ್ ಹಾಕ್ಯಂತ ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಸಲ 2 1 kg ಕೊಬ್ಬರಿ ಕಟ್ಟಿದ್ವಲ್ಲ ಈ ವರ್ಷ, ಒಂದಕ್ಕೆ 2 kg ಅಲ್ಲ 5 kg ಕಟ್ಟೋಣ, ಚೆನ್ನಾಗಿ ಹೋಗ್ತೈತೆ ಅನ್ನೋದಕ್ಕೆ ಒಂದು ಹೆಮ್ಮೆ ಖುಷಿ ಬರ್ತದೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
5 kg ಕಟ್ಟೋದು 5,000 ರೂಪಾಯಿ.
ಆಮೇಲೆ ಈಗ ಇದಕ್ಕೆ ಪ್ರೈಸ್ ಎಲ್ಲ ಕೊಡ್ತಾರಲ್ವಾ, ಈಗ ಇದನ್ನ ಸಣ್ಣ, ಈಗ ಆ ರೂಲ್ಸ್ ಇದೆಯಾ ಇನ್ನು ಸಣ್ಣ ರಾಸು ದೊಡ್ಡ ರಾಸು ಈಗಿದೆ ಅದೇ?
ಹ್ಞೂ ಇದೆ ಇದೆ ಕಗ್ಗ, ಜಾತಿ, ಪಿಪಿ ಮೂರು ಹೋರಿ ಆಯ್ಕೆ ಮಾಡ್ಕೊಂತಾರೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೇ ಮೇಲೆ ಹೋರಿ ಒಂದೊಂದು ಹಬ್ಬದಲ್ಲಿ, ಕೆಲವು ಹಬ್ಬದಲ್ಲಿ ರಾಜಕೀಯ ಅವರ ಬಹುಮಾನ ಕೊಡಿಸಿರ್ತಾರೆ, ಅವರ ತಗೋಬೇಕಾರೆ.
ಹಾಂ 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 ಹ್ಮ್ ಹಾಂ ಹಾಂ ಹಾಂ
ನಾವು ಆ ಲೆಕ್ಕದಾರಲ್ಲ. ಏನಪ್ಪ ನಮ್ಗೆ ಚಾಯ್ಸ್ ನಂಬರ್ ಬೇಕು, ತಗೊಂತೇವೆ, ನಾವು ಹೊರಿ ಬಿಡ್ತೇವೆ.
ಹ್ಮ್ ಹ್ಮ್
ಅವ್ರು ಏನು ನಂಬರ್ ಬಹುಮಾನ ಕೊಟ್ಟರೆ ಅದನ್ನ ಇಸ್ಕೊ ಬರ್ತೇವೆ ಅಷ್ಟು ಬಿಟ್ಟರೆ ಮತ್ತೇನಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಊರಿಗೆ ಚೆನ್ನಾಗಿ ಹೋಗಿರ್ತದೆ, ಅದ್ರ ಮೇಲೆ ಕೊಡ್ಬೇಕು ಅವ್ರು.
ಹಾಂ ಹಾಂ ಹಾಂ
ಸುಮ್ಮನೆ ಹಂಗಾರ ಕೊಟ್ರೆ ಇಸ್ಕೊ ಬರೋಕೆ ಹೋಗಲ್ಲ. ಸುಮ್ಮನೆ 10ರಿಂದ 15 ಸಾವಿರ ಖರ್ಚು ಮಾಡಿರ್ತೇವೆ, ಅದೊಂದು ಬಹುಮಾನಕ್ಕೆ ಯಾಕೆ ಗುದ್ದಾಡಬೇಕು ಅಂತ ನಾವು ತೆಲಿಗೇಶನ್ ಅಲ್ಲ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಈಗ ಹಬ್ಬ ಮಾಡ್ತಿದೆ, ಖುಷಿಯಿಂದ ಏನೋ ತಂದಿದ್ದೀರಾ.
ಏನಪ್ಪ ಹೋರಿ ಒಂದು ಪಾಸ್ ಆದ್ರೆ ಸಾಕು.
ಈಗ ಕೆಲವೊಂದು ಹಬ್ಬ ಮಾಡೋ ಎತ್ತುಗಳಿಗೆ ಅದ್ರದ್ದೇ ಆದಂಥ ಒಂದು ಫುಡ್, ಆಹಾರ ಕೊಡೋ ಪದ್ಧತಿ ಏನೋ ಒಂದು ಇರುತ್ತೆ. ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಅದ್ರದ್ದು ಏನೋ ಒಂದು ವಾಕಿಂಗ್ ಅಂತೆ, ಸ್ವಿಮ್ಮಿಂಗ್ ಅಂತೆ, ಆ ಥರ ಎಲ್ಲ ಮಾಡಿಸ್ತಿರ್ತಾರೆ.
ಇಲ್ಲ, ವಾಕಿಂಗ್ ಏನು ಇವತ್ತಿಗೆ ಮಾಡಿಲ್ಲ ನಾವು. ಏನಕ್ಕಂದ್ರೆ ವಾಕಿಂಗ್ ಬೆಳಗ್ಗೆ ಎದ್ದು ಗುಡ್ನ ಮೆಸಕ್ಕೆ ಹೋಗಿ ಕಟ್ಟಿರ್ಬಿಡ್ತೇವೆ.
ಹಾಂ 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 ಹ್ಮ್
ಹತ್ತಿ ಕಾಳು ದಿನ ಹತ್ತಿ ಕಾಳು ಬೆಳಗ್ಗೆ ಆ ಮೊದ್ಲುವರೆಗೂ ನಮ್ಮ ಬೆಳಗ್ಗೆ ಮುದ್ದೆ ಇಡ್ತಿದ್ವಿ, ಮುದ್ದೆ ರಾಗಿ ಮುದ್ದೆ ಬೆಳಗಿನ ಟೈಮು, ಸಂಜೆ ಟೈಮ್ ಹತ್ತಿ ಕಾಳು, ಮಧ್ಯಾಹ್ನ ಟೈಮ್ ಏನಾದ್ರು ಬಂದರೆ ಮೊಸರು ನೀರು ಕುಡಿತೈತೆ.
ಹ್ಮ್ ಹ್ಮ್ ಮುದ್ದೆ, ರಾಗಿ ಮುದ್ದೆ. ಹಾಂ ಹಾಂ ಹ್ಮ್ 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 ಬೇರೆ ಏನು ಸ್ಪೆಷಲ್ ಆ ಥರ ಏನಿಲ್ಲ,
ಅವೆರಡು ಬಿಟ್ಟರೆ ಬೇರೆ ಏನೂ ಇಡಲ್ಲ ನಾವು. ಬೇರೆ ಬೇರೆ ಏನೂ ಸ್ಪೆಷಲ್ ಇಲ್ಲ, ಬೇರೆ ಇಲ್ಲ. ಕಗ್ಗನ ಲೆಕ್ಕಕ್ಕೆ ಏನು ಬೇಕು ಅದು ಮಾಡ್ತೇವೆ ಅಷ್ಟು ಬಿಟ್ಟರೆ.
ಅದು ಮಾಡ್ತೀರ ಅಷ್ಟೇ.
ಜಾತಿ ಊರುಗಳಿಗೆ ಅವ್ರು ಏನು ಬೇಕಾದ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಕಗ್ಗ ಡಿಮ್ಯಾಂಡಿಗೆ ಏನು ಬೇಕು ಅದು ಅಷ್ಟೇ ತಿನ್ಬೇಕು ಅಷ್ಟೇ, ಹೆಚ್ಚಿಗೆ ತಿನ್ನಿಸಿದ್ರೆ ಆಗಲ್ಲ ಅದು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಡಿಮ್ಯಾಂಡ್ ಇರ್ತದೆ ಅದನ್ನೊಂದು ತಿನ್ಸಿದ್ರೆ ಅದು ಆರೋಗ್ಯ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ.
ಆರೋಗ್ಯ ಚೆನ್ನಾಗಿರುತ್ತೆ. ಅಂದ್ರೆ ಈಗ ನಿಮಗೆ ಇದುವರೆಗೂ ನಾವು ದೊಡ್ಡದ್ ಕಟ್ಟಬೇಕು ಆ ಥರ ಯಾವುದೋ ಯಾವಾಗೂ ಅನ್ಸಿಲ್ವಾ ಅಂತ?
ಇಲ್ಲ ಇಲ್ಲ, ನಮಗೇನು ಖರ್ಚಿದೆ ಅಂದರೆ ನಮ್ಗೆ ಆ ಹೋರಿ ಕಟ್ಟಿ ನಮ್ಗೆ ಭಾಳ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಂ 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 ಹಾಂ
ದೊಡ್ಡ ಹೋರಿಗಳನ್ನ ಚಾಲೆಂಜ್ ಮಾಡಿ, PP ಹೋರಿಗಳನ್ನಾಗಲಿ ದೊಡ್ಡ ಜಾತಿ ಹೋರಿಗಳಾಗಲಿ ಚಾಲೆಂಜ್ ಮಾಡಿ ಹೋರಿ ಹಿಡ್ದಾರೆ.
ಹ್ಮ್ ಹ್ಮ್ ಹಾಂ ಹಾಂ
ನಮ್ದು ಆ ಕಂಟಿನ್ಯೂ ಒಂದು 2008ರಿಂದ ಹಿಡಿದು 2015, 16, 17, 10 ವರ್ಷ ಹಬ್ಬ ಮಾಡಿದೆ ನಾವು ಅವರಲ್ಲಿ.
ಹ್ಮ್ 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 ಹ್ಮ್
ಇವತ್ತು ಇಲ್ಲಿ ಹರಿದ್ರ ದಾಖಲೆ ಇರಲಿಲ್ಲ ಅದು.
ಕರ್ನಾಟಕ ಒಡೆಯನ, ಗುಡ್ಡದ ಒಡೆಯನ, ಅದನ್ನೆಲ್ಲಿ ಹಿಡಿದು ದಾಖಲೆ ಇರಲ್ಲ.
ಹಾಂ ಹಾಂ ಹಾಂ
ಹಂಗೆ ಏನಾಯ್ತು, ಅದ್ರ ಎಲ್ಲ ಸೇಮ್ ಅದೇ ಇದು, ಹಿಂಗೆ ಗರಡ ಹಿಂಗೆ ಕರೆಯೋದು ಎಲ್ಲ ಸೇಮ್ ಹಿಂಗೆ ಇತ್ತು.
ಹ್ಮ್ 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 ಹ್ಮ್
ಇದು ನೋಡ್ರೆ ಅದು ನೋಡೋದೇ ಬೇಡ. ಹಂಗೆ ಏನಾಯ್ತು, ಇದನ್ನ ನಮ್ಮ ಮೊಬೈಲಿಗೆ ಬಿಟ್ರು ಒಬ್ರು, ಮೊಬೈಲಿಗೆ ಬಿಟ್ಟು ಏ ಹೋರಿ ಕೊಡೋದೈತೆ ಅಂದ್ರೆ ನಮಗೇನಾಯ್ತು, ಇದ್ರ ಮೇಲೆ ಆಸೆ ಬಂದ್ಬಿಡ್ತು.
ಹಾಂ ಹ್ಮ್ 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 ಹ್ಮ್
ಅದು ಕೊಟ್ಟಾಗಿತ್ತಲ್ಲ ಮುಂಚೆ, ಅದಕ್ಕೆ ಲೆಕ್ಕದಾಗ ಚೆನ್ನಾಗೈತಿ, ಇದನ್ನ ತಗಲೇಬೇಕು ಅನ್ನೋದನ್ನ ಆಟದ ಮೇಲೆ ತಂದ್ವಿ ಅಷ್ಟು ಬಿಟ್ರೆ ಮತ್ತೇನಿಲ್ಲ.
ಹಾಂ.
ಹಬ್ಬ ಮಾಡ್ಬೇಕು.
ಆಮೇಲೆ ಈ ಹೆಸರು ಹೇಳಿದ್ರಿ ಅಲ್ವಾ, ಒಂದು ಗುಡ್ಡದ ಒಡೆಯ ಅಂದ್ರೆ ಇನ್ನೊಂದು ಕರ್ನಾಟಕದ ಒಡೆಯ, ಯಾಕೆ ಆ ಹೆಸರು ಇಡಬೇಕು ಅಂತ ಅನಿಸ್ತು ನಿಮಗೆ?
ಕರ್ನಾಟಕ ಹೋರಿ ಇದು ಮಾಡೋದು. ಯಾಕಂದ್ರೆ ಆ ಊರಿಗೆ ಹೆಸರು ಮಾಡಿದ ಹೋಗಿದೆ.
ಹ್ಮ್ ಹ್ಮ್
ಬಹುಮಾನ ಕೆಲವು ಕೊಟ್ಟಾರೆ, ಕೆಲವಲ್ಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಾವು ಇದು ಮಾಡಿದೇವೆ, ಕೆಲವು ಕೊಡಲಿಲ್ಲ ಅಂದ್ರೆ ಇಲ್ಲ, ನಮ್ಮ ಊರು ತಡದತ್ತಲ್ಲ ಸಾಕು.
ಹ್ಮ್ ಹ್ಮ್ ಹ್ಮ್
7-8 ಬರಿ 10-10 ಬರಿ ಬಿಟ್ಟೇವೆ ಅದನ್ನ. ಈಗಿನ ಹಬ್ಬಗಳೆಲ್ಲ 2-2 ಬಾರಿಗೆ ಸಂಜೆ ಆಗಿರ್ತದೆ, ಅದನ್ನಲ್ಲಿ 10-10 ಬರಿ ಬಿಟ್ಟೆ ನಾವು ಅವ್ರೇನು.
ಹ್ಮ್ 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 ಹಾಂ ಹಾಂ
ಹಂಗೆ ಹೆಸರಾಗಿದ್ದಕ್ಕೆ ಏನಾಯ್ತು, ನಮಗೆ ಆ ಊರಿ ಚೆನ್ನಾಗಿ ಹಬ್ಬ ಮಾಡ್ತಲ್ಲ, ಆ ಊರಿ ಗುಣದ ಮೇಲೆ ಇದು ಸಿಕ್ಕೈತಿ. ಈಗ ಮೊದಲು ತಂದಾಗಿ ಇಳಿಸಲಲ್ಲಿ ಯಾರೂ ಮುಟ್ಟಂಗಿರ್ಲಿಲ್ಲ.
ಹ್ಮ್ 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 ಹ್ಮ್
ತಂದು ಒಂದು 2 ತಿಂಗಳಲ್ಲಿ 1 ತಿಂಗಳಲ್ಲಿ ರೂಢ ಮಾಡಿದ್ವಿ.
ಹ್ಮ್ ಹ್ಮ್
ರೂಢ ಮಾಡಿದ್ವಿ, ಬಿಡಕ್ಕೆ ಹೋದಲ್ಲಿ ಹಂಗೆ ಜನದ ಮೇಲೆ ಬೀಳೋದು, ಮನುಷ್ಯನ ಮೇಲೆ ಅರಿವು ಇರಲಿಲ್ಲ, ಅದು ಹಂಗೆ ಹೋಗಿ ಬೀಳೋದು ಹೋರಿ ಮನುಷ್ಯನ ಮೇಲೆ.
ಹ್ಮ್ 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 ಹಾಂ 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 ಹಾಂ.
ಅವಾಗ ಏನಾಯ್ತು, ಇದನ್ನೇ ಕಂಟಿನ್ಯೂ ಮಾಡೋಣ ಅದಕ್ಕಂತಾನೆ ಇದು ಒಂದು ಅದು ಕರ್ನಾಟಕ ಒಡೆಯ ಅಂತ ಇಟ್ವಿ, ಇದು ಅದು ಗುಡ್ಡದ ಒಡೆಯ ಅಂತ ಇಟ್ವಿ, ಇದು ಕರ್ನಾಟಕ ಒಡೆಯ ಅಂತ ಮಾಡಿ.
ಅದೇ ಸರ್, ಆ ನೇಮ್ ಬರೋಕೆ ಈಗ ಏನ್ ಈಗ ನಿಮ್ಮ ಹೆಸರೇನೋ ಅಂತ ಬಂದಿರುತ್ತೆ.
ಆ ನೇಮ್ ಬರೋಕ್ಕೆ ಏನಂದರೆ, ನಮ್ಮ ನೇಮ್ ಬರೋಕ್ಕಂದ್ರೆ ನಮ್ಮ ಮನೆ ದೇವರು ಗುಡ್ಡದ ಒಡೆಯ ಮೈಲಿಂಗೇಶ್ವರ, ಇದು ದೇವ್ರ.
ಹ್ಮ್ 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 ಹ್ಮ್
ಹಂಗಾಗಿ ಆ ಮನೆ ದೇವ್ರ ಹೆಸರು ಇಡೋಣ ಅಂತಾನೆ, ಮನೆ ದೇವ್ರ ಹೆಸರು ಇಡೋಣ ಅಂತಾನೆ ಅದ್ರದಕ್ಕೂ ಮನೆ ಹೆಸರಿಂದನೇ ಹಬ್ಬ ಮಾಡೀವಿ, ಇದಕ್ಕೂ ಹಂಗೆ ಮಾಡೋಣ ಮೈಲಿಂಗೇಶ್ವರ ಅಂತನೇ ದೇವ್ರ ಹೆಸರಿಂದನೇ ಕಂಟಿನ್ಯೂ ಮಾಡೋದು.
ಮನೆ ದೇವ್ರ ಹೆಸರನ್ನ ಇದಕ್ಕೆ ಇಟ್ಬಿಟ್ರಿ ಈಗ. ಹ್ಮ್ ಹ್ಮ್ ಅದಕ್ಕೂ ಹಂಗೆ ಮಾಡೋಣ. ಹ್ಮ್, ಅಂದ್ರೆ ದೇವ್ರ ಹೆಸರಿನಲ್ಲಿ ಬಿಟ್ಟುಬಿಟ್ಟು ಕಂಟಿನ್ಯೂ ಮಾಡೋಣ, ಒಂದು ನಂಬಿಕೆ ದೇವ್ರ ಹೆಸರಲ್ಲಿ ಹೋಗ್ತಿದೆ ಅನ್ನೋದು ಒಂದು ನಂಬಿಕೆ ಅಷ್ಟೇ, ಕಂಟಿನ್ಯೂ ಮಾಡೋಣ ಅಂತ.
ನಮ್ಮ ಗುಡದಿಂದನೇ ಕಂಟಿನ್ಯೂ ಮಾಡೋದು ಮೈಲಾರಲಿಂಗಪ್ಪ. ಹಾಂ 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 ಮೈಲಾರಲಿಂಗಪ್ಪಂದ ಅದರಿಂದನೇ ಕಂಟಿನ್ಯೂ ಮಾಡಿದ್ದು ನಾವು.
ಈಗ ಈಗಿನ ಹಬ್ಬ ಏನ್ ನೋಡ್ತಿದ್ದೀರಲ್ವಾ, ಈಗ ನೀವು ಹೇಳಿದ್ರಿ ಅವಾಗಿಂದ ಹಬ್ಬ ಮಾಡ್ಕೊಂಡು ಬರ್ತಿದ್ದೀನಿ ನಾನು, ಹೆಚ್ಚು ಕಮ್ಮಿ 2008ರಿಂದ ಮಾಡ್ಕೊಂಡ್ ಬರ್ತೀನಿ ಹಬ್ಬ ಮಾಡಿ.
ಹಬ್ಬ ಮಾಡಿದೆ 2008ರಲ್ಲಿ ಹಬ್ಬ ಮಾಡಿದ್ವಿ.
ಆ ಹಬ್ಬಕ್ಕೂ ಈ ಹಬ್ಬಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಆ ಹಬ್ಬಕ್ಕೂ ಈ ಹಬ್ಬಕ್ಕೂ ಭಾಳ ಚೇಂಜ್ ಇದೆ.
ಹ್ಮ್ ಹ್ಮ್
ಈ ಅವಾಗೆಲ್ಲ ಗೆರೆ ಕಂಚೆ ಹಾಕಾರ, ಕಂಚೆ ಹಾಕದಲ್ಲಿಂದ ಹೊರಗೆ ಬಿಟ್ಟರೆ ಬಹುಮಾನ, ಇಲ್ಲಾಂದ್ರೆ ಇಲ್ಲ.
ಹ್ಮ್ ಹ್ಮ್
ಕೆಲವು ಏನು ಮಾಡ್ತಾರೆ, ಕಂಚೆಯಿಂದ ಬಂದವಕ್ಕೆ ಫಸ್ಟ್ ಮಾಡಿ ಗೇಟ್ ಒಳಗೆ ಬಿಟ್ಟವಕ್ಕೆ ಆಮೇಲೆ ಕೊಡೋರು ಬಹುಮಾನ, ಅದು ನಿಯತ್ತಾಗ ಹಬ್ಬ.
ಹ್ಮ್ ಹ್ಮ್
ಕೆಲವು ಏನು ಮಾಡ್ತಾರೆ, ಈಗೆಲ್ಲ ಕಂಚವಿಲ್ಲ, ಸುಮ್ಮನೆ ಗೇಟ್ ಮಾಡಿರ್ತಾರೆ, ಗೇಟ್ ಒಳಗೆ ಹೋಗಿ ಯಾಕೆ ಬಿಡ್ತಾರೆ, ಹೋದಾಗ ಎಲ್ಲವಕ್ಕೂ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಏನಾಗತ್ತೆ, ಜಗಳ ದಂಬಿ ಆಕತ್ತೆ. ನಾವೇನು ಮಾಡ್ತೀವಿ, ನಮ್ಗೆ ಕಂಚೆ ಬೇಕಷ್ಟೇ, ಅದರಲ್ಲಿ ಮಾಡಿದ್ದು ಅಷ್ಟೇ, ನಾನು ಇದರಲ್ಲಿ ಮಾಡಿದ್ದು ಕಂಚೆ ಮಾಡ್ತೀವಿ.
ಹ್ಮ್ ಹ್ಮ್
ಕಂಚೆ ಮಾಡೋದು ಗೇಟ್ ಒಳಗೆ ತಂದು ಬಿಡ್ತೇವೆ ಅಷ್ಟೇ, ಗೇಟ್ ಒಳಗೆ ತಂದು ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಕಂಚೆ ಕೊಡೋದು ಕಂಚೆಯಿಂದ ಬಿಡ್ತೇವೆ, ಅದು ಎಷ್ಟು ದೂರ ಕಂಚೆ ಆಗಿಲ್ಲ ನಮಗೆ, ಕಂಚೆಯಿಂದ ಬಿಟ್ಟೆ.
ಹ್ಮ್ ಹ್ಮ್. ಅಂದ್ರೆ ಈಗ ಕೊಂಚ ಮಾಡಿದ್ರೆ ಒಂದೇನು ಅಂತ ಅಂದ್ರೆ ಒಂದ್ ನಿಯತ್ತಿನ ಹಬ್ಬ ಅಂತ ಈಗ ನೀವು ಹೇಳ್ತೀರ.
ಅದು ನಿಯತ್ತಾಗ ಹಬ್ಬ. ನಮ್ಮ ನಮ್ಮ
ಈಗ ನಾವು ಏನ್ ಮಾಡ್ತೀವಿ, ತುಂಬಾ ಜನ ಈ ತರ ಪ್ರಶ್ನೆ ಕೇಳಿದಾಗ ಕೆಲವೊಬ್ರು ಹೇಳ್ತಾರೆ ಅಲ್ಲಿಂದ ಹೋರಿ ಬಂದ್ಬಿಟ್ಟು ಇಲ್ಲಿ ಇಷ್ಟು ದೂರ ತೆಗಿ ಅಂದ್ರೆ ಅವಾಗಿನ ಹಬ್ಬ ಹೇಗಿತ್ತು ಅಂದ್ರೆ ಒಂದು ಲಿಮಿಟೇಷನ್ ಹಂಗಿತ್ತು, ಇಷ್ಟೇ ಅಕ್ಷಿ ಅಂತ ಇತ್ತು, ಅಥವಾ ತುಂಬಾ ಜನ ಇರ್ತಿರ್ಲಿಲ್ಲ.
ಇಲ್ಲಿ ಇಷ್ಟೇ
ಈಗಿಂದು ಹೆಚ್ಚು ಕಮ್ಮಿ 250-300 ಮೀಟ್ರ್ ಲೆಂತೇ ಇರುತ್ತೆ.
ಈಗ
ಈ ಕೊಂಚ ಅಂತ ಮಾಡಿದಾಗ ಹೆಚ್ಚು ಕಮ್ಮಿ ಮತ್ತೊಂದು 200 ಮೀಟ್ರಿಂದ ಓಡ್ ಬರಬೇಕು ಅಂತ ಓಡ್ ಬಂದಾಗ ಎತ್ತುಗಳು ಆಲ್ರೆಡಿ ಸುಸ್ತಾ ಹೋಗ್ತವೆ.
ಇಲ್ಲ ಇಲ್ಲ, ಅದು ಹೆಂಗಂದ್ರೆ ಅದು ಕಂಚೆ ಹಾಕಿರುತ್ತೆ. ಯಾಕೆ ಹಾಕಿರ್ತಾರೆ ಅಂದರೆ ನಮ್ಮ ಊರುಗಳ ಕೆಪಾಸಿಟಿ ನಮ್ಗೆ ಗೊತ್ತಿರ್ತೈತಿ.
ಹ್ಮ್ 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 ಹ್ಮ್
ಕಂಚೆ ಹಾಕಿದ ಮೇಲೆ ನಾವು ಕಂಚೆಯಿಂದ ಬಿಟ್ಟಾಗ ಅಲ್ಲಿ ಕಂಚೆಯಿಂದ ಗೇಟ್ ಮಟ್ಟ ಒಂಥರ ಬಂದಿರ್ತದೆ ಹೋರಿ, ಜನದೊಳಗೆ ಒಂಥರ ಹೋಗಿದ್ದಿರ್ತದೆ, ಅದು ಸರ್ವಿಸ್ ಆಗಿರ್ತೈತಿ.
ಹ್ಮ್ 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 ಹ್ಮ್
ಒಂದು ಹಬ್ಬ ಬಿಟ್ಟರೆ ಎರಡನೇ ಹಬ್ಬದಿಂದ ಕಂಟಿನ್ಯೂ ಅದು ರೂಢ ಆಗಿಬಿಟ್ಟಿರ್ತೈತೆ. ನಮ್ಮ ಊರಿ ನಮಗೆ ಇದ್ದಷ್ಟು ಸ್ಪೀಡ್ ಹೆಚ್ಚಿಗೆ.
ಹ್ಮ್ ಅಂದ್ರೆ ಈಗ ಜನ ಜಾಸ್ತಿ ಇದ್ದಾಗ ಸ್ಪೀಡ್ ಜಾಸ್ತಿ ಮಾಡೋದು.
ಅದು ಜನ ಕಡಿಮೆ ಇದ್ದಾಗ ಒಂಥರ ಮಾಡಿರ್ತೈತೆ, ನಮ್ದು ಹೋರಿ ಅದು ಮೊದಲಿನ ಹೋರಿ ಗುಣನ ಅಷ್ಟೇ.
ಹ್ಮ್ ಹ್ಮ್
ಜನ ಕಡಿಮೆ ಇದ್ದಷ್ಟು ಒಂಥರ, ಜನ ಸೇರಿದಂಗೆ ಒಂಥರ ಮಾಡೋದು.
ಹ್ಮ್ ಹ್ಮ್
ಹಂಗಾಗಿ ನಮ್ಗೆ ಕಂಚೆಯಿಂದನೇ ಬಿಟ್ಟಾಗ ಅಷ್ಟೇ ಇದನ್ನ ನಾವು ಹಂಗೆ ಮಾಡ್ತೇವೆ.
ಹ್ಮ್ ಹ್ಮ್
ನಮಗೇನಪ್ಪ ಗೆರೆಯಿಂದ ಕೂಡ, ಯಾಕಂದರೆ ನಮಗೆ ಕೇಳಕ್ಕೆ ಒಂದು ಹಕ್ಕಿರ್ತದೆ.
ಹ್ಮ್ ಹ್ಮ್
ಕಂಚದಿಂದ ಬಿಟ್ಟೇವಿ, ನಮಗೆ ಬಹುಮಾನ ಬೇಕಷ್ಟೇ.
ಮಧ್ಯಾಹ್ನ ಬರೋದು ಇದು.
ಹ್ಮ್ ಹ್ಮ್
ನೀವು ಉಳ್ದೋಕೆ ಆಮೇಲೆ ಮಾಡ್ಕೆ, ನಮ್ಗೆ ಕಂಚದಿಂದ ಬಿಟ್ಟು ಕರೆಕ್ಟ್ ಬಹುಮಾನ ಕೊಡೋದು ನಾವು ಕೇಳಕ್ಕೆ ಒಂದು ದಾರಿ ಇರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಎಲ್ಲ ತಗೊಂಡು ಒಳಗೆ ಬಿಟ್ರೆ ಅಲ್ಲ, ನಾವು ಜಗಳ ಮಾಡೋದಲ್ಲ.
ಹ್ಮ್ ಅಲ್ಲ ಅಲ್ಲ, ಹೌದು.
ಬಹುಮಾನ ಕೊಡಲ್ಲಿ ಹೋಗಿ ನಾವು ಜಗಳ ಮಾಡಿ ನಮ್ಗೆ ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ನಮಗೆ ಕೊಡ್ರಿ ಅಂತ ಕೇಳಿದ್ರೆ ನಮಗೂ ಇಷ್ಟ ಆಗಲ್ಲ, ನಮಗೂ ಇಷ್ಟ ಆಗಲ್ಲ ಅದು.
ಹಾ ಹಾ. ಹ್ಮ್ ಹ್ಮ್. ಹೌದೌದು, ಸರಿ ಇರಲ್ಲ ಅದು. ಹೌದೌದು.
ನಮಗೇನಪ್ಪ ಒಂದು ನಿಯತ್ತಾಗಿ ಬಹುಮಾನ ಕೇಳ್ಬೇಕಂದ್ರೆ ಮೊನ್ನೆ ಓಟರ್ ಹಬ್ಬ ಎಲ್ಲ ಮಾಡಿದಲ್ಲ ಮಾತ್ರ ನಮ್ಗೆ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಅಂದ್ರೆ ಅದು 300 ವರೆಯಲ್ಲಿ 5ನೇ ಬಹುಮಾನ ಆಯ್ಕೆ ಮಾಡ್ಕೊಂಡ್ರೆ ನಮ್ಗೆ ಖುಷಿ ಆಯ್ತು.
ಹ್ಮ್ ಹ್ಮ್
ನಮ್ಮ ಹುಡುಗ ಅಂದ, ಏ ಹಿಂಗೆ ಮಾಡ್ಯಾರ ಬಿಟ್ಟಾರ ಅಂದ. ಏನಾಗಲ್ಲ, ಯಾಕಂದ್ರೆ 300 ಓರಿದೆ, ಇಬಿ ಓರಿದೆ, ಜಾತಿ ಓರಿದೆ, ಕಗ್ಗ ಓರಿದೆ, ಎಲ್ಲ ಓರಿದೆ.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದು ಹೌದು ಹೌದು.
ಅಂಥ ಓರಿಯಲ್ಲಿ ಇದನ್ನ ಕಗ್ಗ ಓರಿನ ಆಯ್ಕೆ ಮಾಡ್ಕೊಂಡ್ರೆ ಅಂದ್ರೆ ನಾವು ಬೆಲೆ ಅವ್ರಿಗೆ ಒಂದು ಬೆಲೆ ಕೊಡ್ಬೇಕು.
ಹ್ಮ್ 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 ಹ್ಮ್.
ಇಸ್ಕ ಬಂದೆ ನಾನು, ಒಂದು 5ನೇ ಬಹುಮಾನ ಅಂಡೆ ಕೊಟ್ಟರು. 5ನೇ ಬಹುಮಾನ ಬೇರೆ ಹೋಗಿಟ್ಟಿದ್ರು ಕೊಡ್ತಿದ್ರು, ಅದು ಅಂಡೆ ಬಿಟ್ಟರೆ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹೌದೌದು ಹೌದು ಹೌದು ಹೌದು.
ಅಂಡೆ ಕೊಟ್ಟರು
ಅಂದ್ರೆ ಈಗ ಕೆಲವೊಬ್ರು ಹೇಳ್ತಾರೆ ಬಹುಮಾನಕ್ಕೋಸ್ಕರ ಹಬ್ಬ ಮಾಡ್ತಿಲ್ಲ ಅಂತ.
ಇಲ್ಲ. ಬಹುಮಾನ ನಾವು ನೋಡ್ರಿ, ನಮ್ಗೇನಪ್ಪ ಬಹುಮಾನಕ್ಕೋಸ್ಕರ ಕಲ್ಲ ನಾನು, ಯಾಕಂದ್ರೆ ನಮ್ಮ ಊರು ತಡೆಯಬೇಕು.
ಹ್ಮ್ ಹ್ಮ್ ಹ್ಮ್.
ಮೊದ್ಲಿಂದ ಒಂದು ಹೆಸರು ಮಾಡೇವಿ, ಇದ್ರಾಗ ಒಂದು ಹೆಸರು ಮಾಡ್ಬೇಕು, ತಡೆಯಬೇಕು ಅಷ್ಟ.
ನಮಗೆ ಖುಷಿ ಇರ್ಬೇಕು.
ಹೌದೌದು.
ಅವರು ನಿಯತ ಒಂದು ಬಹುಮಾನ ಕೊಟ್ಟು ಇಸ್ಕೊ ಬಂದ, ಜಗಳ ಮಾಡೋರಲ್ಲ ಏನಲ್ಲ, ಒಟ್ಟು ನಿಯತ ನಮಗೊಂದು ಬಹುಮಾನ ಬೇಕಷ್ಟ.
ಹ್ಮ್ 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 ಹ್ಮ್
ಅದರಲ್ಲಿ ನಮ್ಗೆ ಇಟ್ಕೊಂಡು ಮಾಡಲಿಲ್ಲ, ಕಂಟಿನ್ಯೂ ಹೊರಿ ಇಟ್ಕೋಬೇಕು, ಇಲ್ಲಿ ಮಟ್ಟ ಇಟ್ಕೋಬೇಕಾಯ್ತಂದ್ರೆ ಇಟ್ಕೊಳಕ್ ಆಗಲಿಲ್ಲ.
ಹ್ಮ್ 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 ಹ್ಮ್.
ಹಂಗೆ ಅದ್ರಲ್ಲಿ ಲೆಕ್ಕದ ಮೇಲೆ ಇದೊಂದು ಹೊರಿ ತಂದೇವೆ, ಇದನ್ನ ಕಂಟಿನ್ಯೂ ಇಟ್ಕೊಂತೇವೆ. ಇದು ನೋಡೋಣ, ಇದು ಎಲ್ಲಿ ಮಟ್ಟ ಹೋಗ್ತೈತೆ ಅಲ್ಲಿ ಮಟ್ಟ ಮಾಡ್ತಾ ಹಬ್ಬನ.
ಇಟ್ಕೊಂತೀರಾ? ಎಲ್ಲಿ ಮುಟ್ಟ ಹೋಗುತ್ತೆ ಅಲ್ಲಿ ಮುಟ್ಟ ಸುಮ್ಮನೆ ಹೋಗ್ಲಿ.
ಆದ್ರೆ ಎಲ್ಲಿ ಮಟ್ಟ ಐತೆ ಹಬ್ಬ ಮಾಡೋದು ಅಲ್ಲಿ ಮಟ್ಟ ಮಾಡಲಿ ನೋಡೋಣ, ಅದ್ರದ್ದು ಒಂದು ಮಾಡ್ಬೇಕು ಅನ್ನೋದು
ಹಾ ಹಾ. ಹ್ಮ್ ಹ್ಮ್
ಅವ್ರೇ ಮನೆ ಬಿಟ್ಟು ಕಳ್ಸಲ್ಲ,
ಐತೆ.
ಹ್ಮ್ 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 ಹ್ಮ್.
ಯಾಕಂದರೆ ಸೇಮ್ ಹಿಂಗೆ ಇತ್ತು ಅದು ತಂದಾಗ, ಇದು ಹೆಂಗೈತೆ ಹಿಂಗೈತೆ. ಇದನ್ನ ಅದನ್ನ ನಿಲ್ಸಿದ್ರೆ ಅಣ್ಣ ತಮ್ಮ, ಅಣ್ಣ ತಮ್ಮನ ಅನ್ಬೇಕು.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಈಗ ತಮ್ಮ ಅಂತ ನಮ್ಮ ಇದು ಮಾಡ್ಕೊಂತೇವೆ ನಾವು, ಎರಡು ಸೇಮ್.
ಹ್ಮ್ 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 ಹ್ಮ್.
ಅದು ನೋಡಿ
ಈಗ ಹೇಳಿದ್ರಲ್ವಾ, ಈಗ ಭಾಳ ರ್ಯಾಶ್. ಈಗ ನಾನು ಬಂದಾಗ ನೋಡಿದೆ ಹಂಗೆ ಮುಂದಕ್ಕೆ ಹಿಂಗೆ ಬಂತು. ಈಗ ಮನೇಲಿ ನೀವು ಗಂಡ್ಮಕ್ಳಿಗೆ ಓಕೆ, ಹೆಣ್ಮಕ್ಳು ಈಗ ಮ್ಯಾಕ್ಸಿಮಮ್ ನೀವು ಇಲ್ದಾಗ ಹೆಣ್ಮಕ್ಳು ಇರ್ತಾರೆ, ಅವಾಗ ಏನಾದರೂ ತೊಂದರೆ ಗಿಂದ್ರೆ ಮಾಡುತ್ತಾ ಅಥವಾ ಹೇಗೆ ಅಂತ?
ಈಗ ಅದು ಹೆಂಗಂದ್ರೆ, ಈಗ ನಾವು ಮನೆಯಲ್ಲಿ ಇವರು ಈಗ ನಮ್ಮ ಕಾಕ ಮೆಸ್ಕೊಂಬಂದಿರ್ತಾನೆ, ಕಟ್ಟಿರ್ತಾನೆ.
ಹ್ಮ್ ಹ್ಮ್ ಹ್ಮ್.
ಈಗ ಮನೆಯಲ್ಲಿ ಹೆಣ್ಮಕ್ಳು ಮುಟ್ಬೋದು, ನಾವು ಮುಟ್ಬೋದು, ಬೇರೆ ಮಾತ್ರ ಯಾರು ಮುಟ್ಟಂಗಿಲ್ಲ.
ಬೇರೆ
ಬೇರೆ
ಹಾಂ, ಹೊರಗಿನ ಜನ ಯಾರು ಮುಟ್ಟಂಗಿಲ್ಲ, ಹೊರಗಿನ ಜನ ಯಾರು ಮುಟ್ಟಂಗಿಲ್ಲ.
ಹೊರಗಿನ ಜನ ಏನು ಬರಂಗಿಲ್ಲ. ಹಾ ಹಾ ಹಾ.
ಅವರೇ ನೀರು ಕೊಡೋದು, ಅವರೇ ಮುಚ್ಚೆ ಕೊಡೋದು, ಅವರೇ ಎಲ್ಲ.
ಮನೆಯಲ್ಲಿ ತಂದಲ್ಲಿ ಮಾತ್ರ, ತಂದ ದಿನ ಕಟ್ಟಿದ ದಿನ ಮಾತ್ರ ಯಾರು ಮುಟ್ಟಂಗಿರಲಿಲ್ಲ, ನಾವು ಮುಟ್ಟಂಗಿರಲಿಲ್ಲ, ಮನೆಗೆ ಯಾರು ಮುಟ್ಟಂಗಿರಲಿಲ್ಲ.
ಹ್ಮ್ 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 ಹ್ಮ್
ಒಂದು ವಾರ ಆಯ್ತು ಕಟ್ಟಿದಲ್ಲೇ ಇಟ್ಟಿದ್ದೀವಿ ಒಂದು ವಾರ. ಆಮೇಲೆ ರೂಢ ಆಯ್ತು. ಮನೆ ಹೆಣ್ಮಕ್ಳು ಇಟ್ಕೊಂತಾರೆ, ನೀರು ಕುಡಿಸ್ತಾರೆ, ಹತ್ತಿ ಕಾಳು ಇಡ್ತಾರೆ, ನಮ್ಮ ಕಾಕ ಇಟ್ಕೊಂತಾನೆ, ಎಲ್ಲ ಮೇಯಿಸ್ತಾರೆ.
ಎಲ್ಲ ಹುಲ್ಲು ಹಾಕೋದು, ನೀರು ಹಾಕೋದು, ಅದೇ
ಹ್ಮ್.
ಏನೋ ಈ ಮನೆಯವ್ರಿಗೆ ಏನು ತೊಂದರೆ ಮಾಡಲ್ಲ, ಹೊರಗಿನವ್ರಿಗೆ ಮಾತ್ರ ಯಾರು ಮುಟ್ಟಂಗಿಲ್ಲ.
ಮನೆಗೆ ಏನು ತೊಂದರೆ ಇಲ್ಲ, ಯಾರು ಮುಟ್ಟಂಗಿಲ್ಲ.
ಯಾರು ಮುಟ್ಟಂಗಿಲ್ಲ ಅಂದ್ರೆ ಅದು ಹೇಳಂಗಿಲ್ಲ, ಕತೆ ಹೆಂಗೆ ಬರ್ತೈತಿ
ಹಾ ಹಾ ಹಾ.
ಹೊರಂಗೆ ಎಲ್ಲ ಅಲ್ಲಿ
ಹೇಳಂಗಿಲ್ಲ, ಅದು ಕತೆ ಹೆಂಗೆ ಬರ್ತೈತಿ.
ಹೇಳಂಗಿಲ್ಲ.
ಅದು
ಈಗ ಹೋರಿ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಏಕೆಂದ್ರೆ ಕೆಲವೊಬ್ರು ಹೇಳ್ತಾರೆ ಇಲ್ಲ ದನಗಳನ್ನ ನಾವು ಹಾಳು ಮಾಡ್ತಿದೀವಿ ಅಂತ ಕೆಲವೊಂದು ಹೇಳ್ತಾರೆ. ಇನ್ನೂ ಕೆಲವೊಬ್ರು ಏನ್ ಹೇಳ್ತಾರೆ, ಇಲ್ಲ ಕೆಲವೊಂದು ಈಗ ಗಂಡು ಜಾತಿ ದನಗಳು ಉಳಿತಾ ಇರೋದೇ ಹೋರಿ ಹಬ್ಬದ ಕಡೆಯಿಂದ. ಏಕೆಂದ್ರೆ ಈಗೆಲ್ಲ ಮಿಷಿನ್ಸ್ ಬಂದಿದಾವೆ, ಯಾರು ಸಾಕ್ತಾನೆ ಇರ್ಲಿಲ್ಲ. ಹೋರಿ ಹಬ್ಬದ ಕಡೆಯಿಂದ ಸ್ವಂತ ಮಕ್ಕಳನ್ನು ಸಾಕಲ್ಲ, ಆ ನಮ್ನಿ ಸಾಕ್ತಿದ್ದಾರೆ ಈಗ ಎತ್ತುಗಳನ್ನ.
ಇಲ್ಲ ಇಲ್ಲ ಇಲ್ಲ. ಈಗ ಹೆಂಗಂದ್ರೆ, ಕಮ್ಮತ ಹೋಯ್ತು, ಕಮ್ಮತ ಟ್ಯಾಕ್ಟ್ರುಗಳು ಬಂದು ಎಲ್ಲ ಬಂದು ಯಾವುದು ಹೋರಿಗಳು ಹಬ್ಬಕ್ಕಾಗಿ ಇಟ್ಕೊಂತಾರೆ.
ಅವಾಗ ಹ್ಮ್ ಹ್ಮ್ ಹ್ಮ್
ಹಬ್ಬಕ್ಕಂದ್ರೆ ಮಕ್ಕಳಕ್ಕಂತಾನೆ ಹೆಚ್ಚಿಗೆ ಪ್ರೀತಿ ಮಾಡ್ತಾರೆ. ಯಾಕಂದ್ರೆ ಹಬ್ಬದ ಚಟ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಬೇಡ, ಏ ಹೋಗಮ್ಮ ಹಬ್ಬ ಹೋರಿ ತಗೊಂಡು ಹೋಗಿ ಆ ಹೋರಿ ಜನ ಅಲ್ಲಿ ಒಗಿತೈತಿ, ಯಾವ ಮನೆಯವರೆಲ್ಲ ಅನಾಹುತ ಆಗೋದು ಬೇಡ ಅಂತ.
ಮನೆ ಮಕ್ಕಳೇ ಅವರು.
ನಮ್ಗೆ ಹಬ್ಬದ ಚಟ ಹೋಗಿಲ್ಲ, ಹೋರಿ ಕಟ್ಬೇಕನ್ನೋದೈತಿ, ಮೊದ್ಲಿಂದನೂ ಇತ್ತು, ಈಗ ಇತ್ತು, ಕಂಟಿನ್ಯೂ ಹಬ್ಬ ಮಾಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಂಟಿನ್ಯೂ ಹಬ್ಬ ಚಟ ಇದ್ದರೆ ಹೋರಿ ಕಟ್ಟೆ ಕಟ್ತಾರೆ, ಅದೇನು ಕಟ್ಟಬಾರ್ದು ಹೋರಿಯಿಂದ ಹಿಂಗೆ ಆಗ್ತೈತಿ ಅನ್ನಂಗಿಲ್ಲ. ಅವ್ರ ಹಣೆ ಬರ, ಏನು ಮಾಡೋಕ್ಕಾಗಲ್ಲ.
ಅನ್ನಂಗಿಲ್ಲ. ಹ್ಮ್ ಹ್ಮ್ ಹ್ಮ್
ಒಂದು ಹೋರಿ ಕಟ್ಕೊಂಡ ಬಂದಾಗ ತಪ್ಪು ಆಗ್ತಾವೆ ಸಹಜ, ನಾವು ಮಾಡ್ಕೊಂಡು ನಾವು ಮಾಡೋ ಹೋರಿದ ಹಾಕೋದು ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ನೀವು ಈಗೇನಪ್ಪ ನಮಗೆ ಕಂಟಿನ್ಯೂ ಹಬ್ಬ, ಹಬ್ಬಕ್ಕೆ ಕೆಲವ್ರು ಏನಂತಾರೆ, ಹೋರಿನ ಕಟ್ಟೋದು ಬೇಡ, ಹೋರಿ ಕಟ್ಟಿಗೆ ಅನಾಹುತ ಭಾಳ ಹಾಕವಂತಾರೆ.
ಏನು ಮಾಡಂಗಿಲ್ಲ. ಈಗ ಎಲ್ಲೋ ಒಂದ್ ಹತ್ರ ಏನೋ ಒಂದ್ ನಡೀತಿದೆ. ಹಾ ಹಾ ಹಾ. ಹ್ಮ್
ಅನಾಹುತ ನಾವು ಮಾಡ್ಕೊಂಡ್ರೆ ಆಗ್ತಾವ ಅಷ್ಟೇ. ನಾವು ಚೆನ್ನಾಗಿದ್ದು ಚೆನ್ನಾಗಿ ಬಿಟ್ಟಿವಿ ಅಂದ್ರೆ ಕಂಟಿನ್ಯೂ ಮಾಡ್ಬೋದು ಹಬ್ಬನ.
ಚೆನ್ನಾಗಿ ಇಟ್ಕೊಂಡು ನಾವು ಅವ್ರು ಚೆನ್ನಾಗಿದ್ದೇವೆ.
ಚೆನ್ನಾಗಿ ಮಾಡ್ಬೋದು ಹಬ್ಬನ.
ಆಮೇಲೆ ಇನ್ನೊಂದು, ಈಗ ಹೋರಿ ಹಬ್ಬ ಅಖಾಡ ಬಿಡ್ತೀವಲ್ವಾ, ಅಖಾಡದ ಲೆಂತ್ ಬಗ್ಗೆ ಪ್ರತಿಯೊಬ್ಬರ ಹತ್ರನೂ ಕೇಳ್ತೀನಿ ನಾನು. ಏಕೆಂದ್ರೆ ಈಗ ಯಾವುದೇ ಒಂದು ಆಟ ಆಗಿರ್ಬೋದು, ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ಕೋರ್ಟ್ ಅಂತ ಒಂದು ಮಾಡಿರ್ತಾನೆ, ಇಷ್ಟೇ ವಿಸ್ತೀರ್ಣ ಇರಬೇಕು, ಇಷ್ಟೇ ಇದಿರಬೇಕು ಅಂತ. ಈಗ ಆ ಹೋರಿ ಹಬ್ಬದಲ್ಲಿ ಆ ಥರ ಇಲ್ಲ. ಈಗ ನೀನು 1 ಕಿಲೋಮೀಟರ್ ಮಾಡಿದ್ರು ಯಾರು ಕೇಳಲ್ಲ ಪ್ರಶ್ನೆ. 1 ಕಿಲೋಮೀಟರ್ ಈಗ ನಾರ್ಮಲಾಗಿ ಮಾಡಲ್ಲ. 1 ಕಿಲೋಮೀಟ್ರ್ 250ರಿಂದ 300 ಮೀಟರ್ ಇರುತ್ತೆ, 300ಕ್ಕಿಂತ ಪ್ಲಸ್ ಇರ್ಬೋದು. ಬಟ್ ನಿಮಗೆ ಅದು ಹೆಂಗ್ ಅನ್ಸುತ್ತೆ? ಈಗ ಕೆಲವೊಂದು ಎತ್ತುಗಳು ಹೋಗ್ತವೆ, ಕೆಲವೊಂದು ಎತ್ತುಗಳು ಸುಸ್ತಾಗ್ಬಿಡ್ತವೆ. ಅವಾಗ ಏನ್
ಕೆಲವು ಏನು ಮಾಡ್ತೇವೆ ಅಂದ್ರೆ ಅವು ಕಂಟಿನ್ಯೂ ಹಬ್ಬ ಮಾಡಿದವು, 5 ವರ್ಷದಿಂದ ಹಬ್ಬ ಮಾಡಿದವು ಕಂಟಿನ್ಯೂ ಹಬ್ಬ ಮಾಡ್ತೈತೆ. 1 ಕಿಲೋಮೀಟರ್ ದೂರ ಆಗಲಿ, 2 ಕಿಲೋಮೀಟರಿಂದ ಹೊರಗೆ ಗೇಟಿಂದ 1 ಕಿಲೋಮೀಟರ್ ಮಾಡಿದ್ರು ಅದು ಅಲ್ಲಿಂದ ಕಣ್ಣಿಗೆ ಕಳ್ಸಿದ್ರೆ ಕಂಟಿನ್ಯೂ ಅದು ಹಬ್ಬ ಮಾಡಿ ಸರ್ವಿಸ್ ಇರ್ತದೆ, ಅದ್ರ ಮೇಲೆ ಬಂದ್ಬಿಡ್ತೈತೆ. ಅದು ಕಂಟಿನ್ಯೂ ಅವ್ರಿಗೆ ಏನಿದೆ ಇನ್ನೂ ಖುಷಿ ಇರ್ತೈತೆ. ಗೇಟಿಂದ ಹೊರಗೆ 1 ಕಿಲೋಮೀಟರ್ ದೂರದ ಬಿಡ್ಬೇಕು ಅಂದ್ರೆ ನಮ್ಗೆ ಇನ್ನೂ ಖುಷಿ ಬರ್ತದೆ. ಯಾಕಂದ್ರೆ ಅಷ್ಟು ದೂರದಿಂದ ಬಿಟ್ಟೆ, ನಮ್ಮ ಊರು ಹಿಂದಕ್ಕೆ ಹೋಗಿಲ್ಲ, ನೇರವಾಗಿ ಜನದಾಗ ಹೋಗೈತಿ ಅನ್ನೋದು ಒಂದು ಹೆಮ್ಮೆ ಬರ್ತೈತೆ. ಅಷ್ಟು ಬಿಟ್ರೆ ಅದು ಅದು ನಮ್ಗೆ ಆ ಥರ ಹಂಗೆ ಆಗ್ಬೇಕು. ಹಂಗಾದಾಗ ಮನುಷ್ಯನಿಗೆ ಒಂಥರ ಇದಾಗ ಖುಷಿ ಬರ್ತದೆ. ಯಾಕಂದ್ರೆ ಅಷ್ಟು ದೂರದಿಂದ ಬಿಟ್ಟೇವಿ. ಈಗ ಒಂದು ಮೊಬೈಲ್ನಲ್ಲಾಗಲಿ ಅದ್ರಾಗಲಿ ನಾವು ಅಡುಗೆ ಮಾಡಿ ಇದು ಮಾಡೋಕೆ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಅಷ್ಟು ದೂರದಿಂದ ಬಿಟ್ಟೇವಿ ಅನ್ನೋದಕ್ಕೆ. ಅಂದ್ರೆ ಜನದಾಗ ಹಂಗೆ ಬಂದಿರ್ತಾವೆ. ಎಷ್ಟು ದೂರದಿಂದ ಬಿಟ್ಟು ಅದಂದ್ರೆ ಅವು ರೂಢ ಅದಂಗೆ. ಕೆಲವರು ಏನು ಮಾಡ್ತವೆ, ಹತ್ರ ಹಿಂದಕ್ಕೆ ಹೋಗಿ ಪೂರ್ತಿ ಹತ್ರ ತಂದು ಬಿಡ್ತಾರೆ. ನಮ್ದು ಹಂಗಲ್ಲ, ಏನಪ್ಪ ದೂರಿಂದ ಎಷ್ಟು ದೂರ ಹೋಯ್ದ್ರೆ ನಮ್ಗೆ ಬಿಡ್ಬೇಕನ್ನೋದು ಅಲ್ಲಿಂದ ಬಿಡ್ತೇವೆ ನಾವು. ನಮಗೆ ಅದ ಒಂದು ಹೆಮ್ಮೆ ಅಷ್ಟೇ ಬಿಟ್ರೆ ಮತ್ತೆ ಚೆನ್ನಾಗಿ ಹಬ್ಬ ಮಾಡ್ಬೇಕು.
ಗೇಟ್ ತೆಗೆದ್ರೆ ಮುಗೀತು ನಮ್ದು.
ಆಮೇಲೆ ಇನ್ನೊಂದು, ಈಗಿರೋ ಈಗೇನು ಹಬ್ಬ ನಡೀತಿದೆ ಅಲ್ವಾ, ಈಗಿರೋ ಹಬ್ಬದಲ್ಲಿ ಯಾವ್ದಾದ್ರು ಒಂದು ಹೋರಿ ಹೆಸರು ಮಾಡಬೇಕು. ಈಗ ನಿಮ್ಮದೇ ಒಂದು ಹೋರಿ ಹೆಸರು ಮಾಡಬೇಕು ಅಂದ್ರೆ ಏನು ತುಂಬಾ ಮುಖ್ಯ ಆಗಿರುತ್ತೆ ಹೋರಿ? ಏನು ತುಂಬಾ ಮುಖ್ಯ ನಿಮ್ಮ ಪ್ರಕಾರ?
ಏನು ಮುಖ್ಯ ಅಂದ್ರೆ, ಯಾಕಂದ್ರೆ ನಾವು ಹೆಸರು ಮಾಡ್ಬೇಕಂದ್ರೆ ಮೊದ್ಲಿನ ಹೊರಗೆ ಹೆಸರು ಮಾಡೋಕ್ಕಾಗಿಲ್ಲ ನಮ್ಮಿಂದ. ಅವಾಗ ಇಷ್ಟು ಇದ್ದಿಲ್ಲ, ಈ ಮೊಬೈಲಿಂದ ಹಿಡಿದು ವಿಡಿಯೋ ಇದು ಮಾಡೋದ್ರಿಂದ ಇಷ್ಟು ಇರಲಿಲ್ಲ ಅವಾಗ. ಏನಪ್ಪ ಒಂದು ಹಬ್ಬ ಮಾಡಬೇಕು ಸುಮ್ಮನೆ ಬಿಡೋದೈತಿ, ಒಂದು ಮೊಬೈಲ್ ಇರಲಿಲ್ಲ, ಒಂದು ರೆಕಾರ್ಡ್ ವಿಡಿಯೋ ಮಾಡ್ತಿದ್ದಿಲ್ಲ, ಏನಿಲ್ಲ. ನಮ್ಮೂರಿಗೆ ಹಬ್ಬ ಮಾಡಿದೆ, ಹಬ್ಬ ಮಾಡಿ ಬಂತ ಅಷ್ಟ ಅನ್ನೋದು. ಈಗ ಯಾಕೆ ಹಂಗೆ ಇದು ನಾವು ಮಾಡ್ಬೇಕಂದ್ರೆ ಒಂದು ಮೊಬೈಲಿಂದ ಬಂದು, ಕ್ಯಾಮ್ರಾ ಬಂದು, ಎಲ್ಲ ಬಂದು, ಅದರಿಂದ ಒಂದು ಹಬ್ಬ ಮಾಡ್ಬೇಕಂದ್ರೆ ಈ ಹೊರೆಯಾಗ ಒಂದು ಹೆಸರು ಮಾಡ್ಬೇಕು ಅನ್ನೋದು ಒಂದು ಉಳ್ದೈತೆ ನಮಗೆ. ಹಂಗೆ ಕಂಟಿನ್ಯೂ ಒಂದು ಹೆಸರು ಮಾಡ್ಬೇಕು.
ಅಂದ್ರೆ ಅದೇ ಏನು ಒಂದು ಮೇನ್ ಪಾಯಿಂಟ್ ಅನ್ನೋದು, ಯಾವುದೋ ಒಂದು ಪಾಯಿಂಟಿಂದ ಹೆಸರು ಮಾಡುತ್ತೆ ಅನ್ನೋದಾದ್ರೆ ಅದು ಯಾವ ಪಾಯಿಂಟಿಂದ ಮಾಡ್ಬೋದು ನನ್ನ ಪ್ರಕಾರ. ಈಗ ಕೆಲವೊಬ್ರು ಇರ್ತಾರೆ, ಕೆಲವೊಬ್ರು ಏನು ಮಾಡ್ತಾರೆ PP ಹರಿಸ್ತಾರೆ, ಕೆಲವೊಬ್ರು ಹೇಳ್ತಾರೆ PP ಎತ್ತುಗಳು ನಾನು ಏನು ಅವು ನಾರ್ಮಲ್ ಆಗಿ ಫಸ್ಟಿಗೆ ಕೊಂಬ್ನಲ್ಲೇ ಬಿಟ್ಟಿರ್ತಾರೆ, ಆಮೇಲೆ PP ಕಟ್ತಾರೆ. ಏನಕ್ಕೆ PP prefer ಮಾಡಿದ್ರಿ ಅಂದ್ರೆ PP ಎತ್ತುಗಳಿಗೆ ಜಾಸ್ತಿ ಬೇಡಿಕೆ ಇದೆ, ಸೊ ನಂಗಾಗಿ ನಾವು PP ಕಟ್ಟಿದ್ವಿ ಅಂತ. ಅದೇ ಥರ ಈಗ ಕಗ್ಗಿ ಎತ್ತುಗಳಿಗೆ ಅವು ಯಾವ ಥರ ಹಬ್ಬ ಮಾಡಿದ್ರೆ ಹೆಸರು ತುಂಬಾ ಚೆನ್ನಾಗಿ ಮಾಡ್ಬೋದು ಅಂತ
ಅದು ಹೆಂಗೆ ಮಾಡುತ್ತೆ ಅಂದ್ರೆ ಕಗ್ಗ ಹೊರಿಂದ ಬೇರೆ ದೂರಿಂದ ಗೇಟಿಂದ ಹಿಂದೆ ಬಿಟ್ರೆ ಅದಕ್ಕೊಂದು ಹೆಸರು ಬರುತ್ತೆ. ಗೇಟ್ ಒಳಗೆ ಬಂದು ಅವ್ರು ಹೆಂಗ್ ಬೇಕಂಗೆ ಮಾಡ್ರಿ ಹೆಸರು ಬರಲ್ಲ. ಗೇಟ್ ಓಪನ್ ಇರ್ಬೇಕು, ಗೇಟಿಂದ ಹಿಂದೆ ಬದಿಯಿಂದ ಬಿಟ್ರೆ ಜನ ಇದ್ದವ್ರು ನೋಡಿದವರು ಏ ಇಲ್ಲ, ಏ ಹೋರಿ ಕೆಲವು ಗೇಟಿಂದ ಒಳಗೆ ಬಂದವು, ಅದು ಗೇಟಿಂದ ಹಿಂದೆ ಬದಿಯಿಂದ ಬಂದೈತಿ ಅಂತ ಜನ ಬಂದೈತಿ.
ಅಂದ್ರೆ ಈಗ ನೀವು ಏನ್ ಹೇಳಕ್ ಬಂದಿರ ಅಂದ್ರೆ ನಮಗೆ ಕೊಂಚದ ಹಬ್ಬನೇ
ಕಂಚೆಯಿಂದ ಹಬ್ಬ ಬೇಕು ನಮ್ಗೆ. ಅದೇ ಒಂದು ಹೆಸರು ಆಗ್ಬೇಕು ಬಿಟ್ರೆ ಹೋರಿ ಒಂದು ಹೆಸರು ಬಿಟ್ರೆ ಕೆಲವು ಏನ್ ಮಾಡ್ತಾರೆ, ಏ ಒಳಗೆ ತಂದು ಬಿಟ್ರೆ ಅದು ಕೆಲವು ಆಯ್ಕೆ ಮಾಡ್ಕೊಳಲ್ಲ.
ನಮಗೆ ಮುಖ್ಯ ಪಾಯಿಂಟ್ ನೆಮ್ಮದಿ ಬೇಕಾ, ಅದ್ರ ಕರೆ ಹೊರಿದ ಇದ್ರ ಮೇಲೆ ನಮ್ಗೆ ಇದು ಬೇಕಾದ್ರೆ ನಾವು ದೂರಿಂದ ಕಂಚ ಇದರಿಂದ ಬಿಡ್ಬೇಕು.
ಹ್ಮ್ ಹ್ಮ್
ಅದ್ರ ಮುಖ ಅದಕ್ಕೋಸ್ಕರಕ್ಕೆ ನಾವು ಹೋರಿ ಮೊದ್ಲಿಂದನ ತಂದ ಹೋರಿ ಹಂಗೆ ಮಾಡೀವಿ ಹಬ್ಬನ. ಇದಕ್ಕಾಗಿ ಹಬ್ಬಕ್ಕೋಸ್ಕರ ಕಂಚಿಂದನ ಹೋರಿ ಬಿಡ್ಬೇಕು, ಹಬ್ಬ ಮಾಡ್ಬೇಕಂದ್ರೆ ನಮಗೊಂದು ಆಸೆ.
ಹ್ಮ್ ಹ್ಮ್ ಈಗ ಇದೇ ಹೋರಿಲಿ ಕಂಟಿನ್ಯೂ ಮಾಡ್ಕೊಂತಂತ್ರು
ಇದೇ ಹೋರಿಲ್ಲ. ಈಗ ನಾವು ದೊಡ್ಡ ಪಿಪಿ ಹೋರಿ ಕಟ್ಬೇಕನ್ನೋ ಆಸೆ ಇಲ್ಲ, 2 ನಂಬರಿ ಬಲ್ಮು ಆ ದೊಡ್ಡ ಹೋರಿ ಕಟ್ಬೇಕಂತ ಆಸೆ ಇಲ್ಲ. ನಮ್ಗೆ ಇದ ಒಂದು ಕಗ್ಗ, ಇದು ಒಂದು ಚೆನ್ನಾಗಿ ಒಂದು ಹಬ್ಬ ಮಾಡಿ ಸಾಕು, ಇದನ್ನ ಇಟ್ಕೊಂತೀವಿ. ಚೆನ್ನಾಗಿ ಇದು ಹೆಂಗ್ ಹಬ್ಬ ಈಗ ಹಬ್ಬ ಮಾಡ್ತೈತಲ್ಲ, ಇದ್ರಾಗೆಲ್ಲ ಕಂಟಿನ್ಯೂ ಹಬ್ಬ ಮಾಡ್ತೀವಿ.
ಕೊನೆವರೆಗೂ ಇದೊಂದು ಈಗ ಹೆಂಗ್ ಹಬ್ಬ ಮಾಡ್ತಿದೆ ಕಂಟಿನ್ಯೂ ಹಬ್ಬ ಮಾಡ್ತಾರೆ.
ಯಾಕಂದ್ರೆ ನಮಗೆ ದೊಡ್ಡೋರಿಗೆ ಕಟ್ಬೇಕು ಆಸೆ ಇಲ್ಲ.
ಹಾ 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 ಹಾ
ದೊಡ್ಡವ್ರಲ್ಲಿ ಮಾಡ್ತೇವೆ, ಆಮೇಲೆ ಅವುಕ್ ಹಬ್ಬ ಮಾಡ್ಕೊಂತ ಬಂದಂಗೆ ಕೆಲವು ಏನಾಕತ್ತಿ, ಕೆಲವು ಚಾಲೆಂಜ್ ಬೇರೆ. ಏ ದೊಡ್ಡವ್ರು ಅಲ್ಲಿಂದ ಬಿಟ್ಟಾರ, ನಮ್ಮ ಕಗ್ಗ ಅಲ್ಲಿಂದ ಬಿಡೋಣ. ನಮಗೇನ ಈಗ ಮೊದ್ಲಿಂದ ಬಿಟ್ಕೊಂತ ಹೆಂಗೆ ಹೋಗಂಗೆ ಬಿಟ್ಕೊಂತ ಹೋದ್ರೆ ಒಂದು ಎಲಿ ಸಿಗ್ತೈತಿ.
ನಮ್ ಬೆಲೆ ಸಿಗುತ್ತೆ.
ಸುಮ್ಮನೆ ಒಂದು ಹಬ್ಬದಾಗ ಒಂಥರ ಮಾಡೋದು, ಮತ್ತೊಂದು ಹಬ್ಬದಾಗ ಒಂಥರ ಮಾಡೋದು ಅದಲ್ಲ. ಈಗ ನಾವು ಏನಪ್ಪ ಕಗ್ಗೋರಿಗೆ ಬೆಲೆ ಮಾಡ್ದಂಗೆ ಅದು ಪಿಪಿ ಊರುಗಳು ಮಾಡಲ್ಲ ಯಾರು. ಯಾಕಂದ್ರೆ ಅವಕ್ಕೆ ಕೊಬ್ಬರಿ ಇರಲ್ಲ, ಏನಪ್ಪ ಪಿಪಿದು ಒಂದೇ ಬೆಲೆ.
ಹ್ಮ್ ಹ್ಮ್ ಹ್ಮ್
ಪಿಪಿದು ಒಂದು ಹೆಸರು ಬಿಟ್ರೆ ಮತ್ತೇನು ಹೆಸರಿಲ್ಲ ಪಿಪಿ ಊರಾಗ. ಹಿಡಿದು ಬಿಟ್ರೆ ಅಂದ್ರೆ ಪಿಪಿ ಹೆಸರು ಹೋಯ್ತಾವ. ಈ ಕಗ್ಗೂರಿಗಳು ಎಷ್ಟು ಪಕ್ಷ ಈಗ ಏನಾರ ಒಂದು ಎಲ್ಲಾರ ಒಂದು ಹಬ್ಬದಲ್ಲಿ ಹಿಡಿದ್ರೆ ಬೇರೆ ಅವರಿಗಳು ಯಾವಾರ ಯಾರೋ ಬೇರೆ ಅವ್ರುಗಳು ಹಿಡಿದ ಅಂದ್ರೆ ಅವನ್ನ ಸಣ್ಣ ಕರುಗಳು ಹೋರಿ ಹಿಡಿದಿರ್ತಾರಂತ ಒಂದು ಇರ್ತದೆ. ದೊಡ್ಡ ಪಿಪಿ ಊರುಗಳು ಹಿಡಿದ್ರೆ ಹೆಸರು ಹೋಗ್ಬಿಡುತ್ತೆ.
ಹೌದೌದು.
ಯಾಕಂದ್ರೆ ಕಗ್ಗೂರಿಗಳಿಗೆ ಪಿಪಿ ಕಟ್ಟಕ್ಕೆ ಈಜಿ.
ಹೆಸರು ಮಾಡೋದು ಬಹಳ ಬೇಗ ಈ ಹೆಸರು ಮಾಡ್ಬೋದು, ಬೇಗ ಹೆಸರು ಉಳಿಯಲ್ಲ ಅಂತ ಹೇಳ್ತಿದ್ದೀರಾ.
ಹೆಸರು ಉಳಿಯಲ್ಲ. ಯಾಕಂದ್ರೆ ಕಗ್ಗೂರಿ ಇರ್ತಲ್ಲ, ಎಷ್ಟೋ ಒಂದು ಸರ ಕೊಬ್ಬರಿ 1 ಕೆಜಿ ಕೊಬ್ಬರಿ ಹೆಚ್ಚಿಗೆ ಕಟ್ಟಿದ್ರು ತಗೋಬೇಕಂತ ಒಂದು ಕೆಪಾಸಿಟಿ ಇರ್ತದೆ. ಆ ಪಿಪಿ
ಈಗ ನೀವು ಈ ಹೋರಿಗೆ ಎಷ್ಟು ಕೆಜಿ ಕಟ್ತೀರಾ?
ಹೆಚ್ಚು ಪಕ್ಷ 2ರಿಂದ ಒಂದು 3 ಕೆಜಿ ಕೊಬ್ಬರಿ ಕಟ್ತದೆ.
3 ಕೆಜಿ ಕೊಬ್ಬರಿ.
2ರಿಂದ 3 ಕೆಜಿ ಕೊಬ್ಬರಿ ಕಟ್ತದೆ. ಮುಂದೆ ಹೆಚ್ಚಿಗೆ ಕಟ್ಬೋದು. ಈ ವರ್ಷ ಅಂತೂ ಒಂದು 2 ಕೆಜಿ ಲೆಕ್ಕ ಕಟ್ಟದೆ.
ಅದೇ ಇನ್ನೂ ಹಲ್ ಮಾಡಿಲ್ಲ.
ಹಲ್ಲು ಮಾಡಿಲ್ಲ. ಯಾಕಂದ್ರೆ ಹಲ್ಲು ಇದು ಒಂದ್ ಸ್ವಲ್ಪ ಇದೊಂದು ವರ್ಷ ಹೋಗ್ಲಿ,
ಒಂದ್ ಸ್ವಲ್ಪ ಬಲದ ಮೇಲೆ ಚಂದ ಎತ್ತುಗಳು ಅಂತ.
ಬಲ್ತ ಮೇಲೆ ಇದಕ್ಕೂ ಚೆನ್ನಾಗಿ ಮಾಡ್ಬೋದು. ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದೆ, ಇನ್ನು ಮುಂದೆ ಇದಕ್ಕೂ ಚೆನ್ನಾಗಿ ಮಾಡ್ಬೋದು ಅನ್ನೋದಕ್ಕೆ ಏನಾಗೈತೆ ನಾವು ಇಟ್ಕೊಂಡು.
ಈಗ ಹೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕೊನೆಯದಾಗಿ? ಅಂದ್ರೆ ಈಗ ತಂದಿದ್ದೀರಾ, ಈಗ ನಿಮಗೆ ಮುಂದೆ ಈ ಹೋರಿ ಬಗ್ಗೆ ಇಲ್ಲ ನಾನು ಇದನ್ನ ಎಕ್ಸ್ಪೆಕ್ಟ್ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಇಟ್ಟಿರ್ತೀರಾ, ಇಲ್ಲ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಈ ಹೋರಿಯಿಂದ ಅಂತ, ಆ ಥರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಈಗ ನಾವು ಹೆಂಗಂದ್ರೆ ಹೊರಿದ್ನ ತರಕ ಇಷ್ಟಪಟ್ಟಿಲ್ಲ, ಇದು ಬೇರೆಯವರಿಗೆ ವ್ಯಾಪಾರ ಆಗಿದೆ ಆಗಿತ್ತು. ಇದು ಬೇರೆ ವ್ಯಾಪಾರಿಗೆ ನಮಗೆ ಮೊಬೈಲಿಗೆ ನಮ್ಮ ಹುಡುಗ ಬಂದ್ಬಿಟ್ಟ. ಅವಾಗ ಏನಾಯ್ತು ನಮಗೆ ಭಾರಿ ಇಷ್ಟ ಆಯ್ತು. ಹೆಂಗಾಯ್ತು ಹೋರಿ ನೋಡಿದ ಮೇಲೆ ಇಷ್ಟ ಆಯ್ತು. ಹೆಂಗೆ ಇಷ್ಟ ಆಯ್ತು ಬಂದು ಮೊದ್ಲಿನ ಹೋರಿ ಕೊಟ್ಟಿದ್ವಲ್ಲ, ಕೊಟ್ಟಿದ ಮೇಲೆ ಅದ್ರದ್ದು ಎಲ್ಲ ಚಾಳಿ ಹಿಂಗೆ ಬಂತಿದ್ದು. ಅದು ಹಂಗಾಯ್ತು, ಇದು ಹಿಂಗಾಯ್ತು, ಹಂಗೆ ಭಾರಿ ಇಷ್ಟ ಆಯ್ತು ನಮಗೆ. ಅವತ್ತು ಆಗಂದಾಗ ಒಂದು 2 ತಾಸ್ನಾಗ ಹೋರಿ ಏರಿಕೆ ಬಂದೆ ನಾವು. ದುಡ್ಡು ಅದು 5,000 ಹೆಚ್ಚಿಗೆ ಲೆಕ್ಕ ಕಡಿಮೆ ಅಲ್ಲ, ದುಡ್ಡಿನ ಮುಖ್ಯ ಅಲ್ಲ ನಮಗೆ. ಹೋರಿ ಹಬ್ಬ ಮಾಡ್ಬೇಕು ಅಷ್ಟೇ ಮುಖ್ಯ. ಈಗ ಅದು ದುಡ್ಡು ಯಾವ ಲೆಕ್ಕದ್ದಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಿಂತರು ಕೇಳಿದ್ರೆ 50ರಿಂದ 60 ಸಾವಿರಕ್ಕೆ ಕೇಳಿದ್ರೆ ನಾವು ಕೊಡಲ್ಲ ಅಂದಿವಿ. ಲಕ್ಷ ಕೇಳಿದ್ರೆ ಕೊಡಲ್ಲ. ಆ ಊರಲ್ಲಿ ಒಂದು ಹಬ್ಬ ಮಾಡ್ಬೇಕು ಅನ್ನೋದೈತಿ, ಹಬ್ಬ ಮಾಡ್ತೀವಿ.
ಕೊನೆವರೆಗೂ ನಮ್ಮನೇಲೆ
ಕೊನೆವರೆಗೂ ಅದು ಇರ್ಲಿ, ಅದು ಕೊನೆ ಮಟ್ಟ ನಾವು ಇಟ್ಕೊಂತೀವಿ ಹಬ್ಬ ಮಾಡ್ಬೇಕು ಅನ್ನೋದು.
ಅಖಾಡದಲ್ಲೆಲ್ಲ ಹೆಂಗೆ ಈಗ ಒಳಗಡೆ?
ಹೋರಿ ಆ ಕಡದಲ್ಲಿ ದೂರಿಂದನೂ ಚೆನ್ನಾಗಿ ಬರ್ತದೆ, ಬಿಟ್ಟಲ್ಲಿಂದನೂ ಚೆನ್ನಾಗಿ ಬರ್ತದೆ. ಅಂದ್ರೆ ಇಬ್ಬಳರೆ ಬಿಡಬೇಕು.
ಹಾ ಹಾ ಹಾ
ಇಬ್ಬಳರೆ ಬಿಟ್ಟು ಗೇಟ್ ಒಳಗೆ ಬಂದು ಜನ ಯಾವಾಗ ಇದ್ರಿ ಸಿಕ್ತು ಅದೇನು ಮಾಡ್ತಾರೆ, ಸಣ್ಣ ಹೋರಿಕರ ಇದು, ಏ ಇದು ನಡಿಬೇಕು ಅನ್ನೋದು ಬರ್ತಾರೆ ಜನ ಎಲ್ಲ ಗುಡ್ಡು ಕುಡ್ಕೆ ಜನದ ಮೇಲೆ ಸುಮ್ಮನೆ ಹಂಗೆ ಸುಮ್ಮನೆ ಜನ ಒಕ್ಕಂತ ಹೋಗತ್ತೆ, ಜನ ಒಕ್ಕಂತ ಹೋಗತ್ತೆ.
ಜನ ಒಕ್ಕಂತ
ಆಮೇಲೆ ಆಕ್ಷನ್ ಇದೆ, ಆಕ್ಷನ್ ಇದೆ, ಒಕ್ಕಂತ ಹೋಗತ್ತೆ.
ಹೊರಗಡೆ ಸಿಗೋದೆಲ್ಲ ಹೆಂಗ್
ಹೊರಗಡೆ ಮುಂದ್ಗಡೆ ಆರಾಮ ಕಾಕರಿಗೆ ಆರಾಮ್ ಸಿಗ್ತದೆ.
ಈಗ ಯಾಕೆ ಹೇಳಿದೆ ಅಂದ್ರೆ ಕೆಲವೊಬ್ರು ಬಲೆ ಹಾಕ್ತಾರೆ, ಕೆಲವೊಬ್ರು ಕೊಕ್ಕೆ ಹಾಕ್ತಾರೆ, ಆತರ. ಈಗ ನೀವು ಆತರ ಏನಾರು ಮಾಡ್ತೀರಾ ಅಥವಾ ಕೈಯಲ್ಲೇ ಸಿಗುತ್ತಾ?
ಈಗ ನಾವು ಇಬ್ಬಳರ ಬಿಡ್ತೇವೆ ನಮ್ಮ ಹುಡುಗ ನಾನು ಬಿಟ್ಟು ನಮ್ಮ ಕಾಕ ಒಬ್ಬನ ಮುಂದೆ ಅವ್ರು ಹಿಡ್ಕೊಂಡಿರ್ತಾರೆ, ಹೊರಿ ಹತ್ರ ಬಂದು ಸುಮ್ಮನೆ ನಿಲ್ತದೆ, ಏನು ತೊಂದರೆ ಇಲ್ಲ.
ಸಿಗುತ್ತೆ.
ಬೇರೆಯವ್ರಿಗೆ ಮಾತ್ರ ಹೋಗಿತ್ತು, ಬೇರೆ ಯಾರು ಒಟ್ಟು ಅಲ್ಲಿ ಬಿಡಲ್ಲಿ ಅಷ್ಟೇ.
ಬಿಡಲೆಲ್ಲ ಹಿಂಗೆ ನಾವು ಹೆಂಗೆ ಹಿಂಗೆ ಅಂತ ನಿಂತ್ಕೊಂಡ್ರೆ ಬಿಡೋಕ್ಕಾಗಲ್ಲ, ಬಿಡೋಕ್ಕಲ್ಲ, ನಮ್ಮನ್ನು ಒಗೆದು ಹೋಗತ್ತೆ, ನಮ್ಮನ್ನು ಒಟ್ಟಾರೆ ಹಬ್ಬದಲ್ಲೇ ಒಗೆದು ಹೋಗ್ತದೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಬಿಡಕ್ಕಾಗಲ್ಲ. ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಮಾಡ್ಕೊಂತದ್ದು ಅದು.
ಹ್ಮ್ ಹ್ಮ್ ಬಟ್ ಎಲ್ಗೋದ್ರೂ ಆಮೇಲೆ ಫೈನಲ್ ಸಿಗುತ್ತೆ, ಸಿಗುತ್ತೆ ಎಲ್ಗಾದ್ರೂ.
ಹಾಂ, ಫೈನಲ್ ಸಿಗುತ್ತೆ, ಏನು ತೊಂದರೆ ಇಲ್ಲ. ಫೈನಲ್ ಅದು ಎಷ್ಟು ಸಲ ಬಿಟ್ಟರು, ಒಂದು 5-6 ಸಲ ಬಿಟ್ಟರು ಅದೇನು ಮೋಸ ಇಲ್ಲ, ಆರಾಮ್ ಸಿಗ್ತತೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ. ಈಗ ನಡೀತಿದೆಯಲ್ವಾ ಈ ಹಬ್ಬಗಳಲ್ಲಿ ಎಷ್ಟು ಸತಿ ಬಿಡ್ಬೋದು ನಿಮ್ಮ ಪ್ರಕಾರ?
ಹೆಚ್ಚು ಪಕ್ಷ ಈಗಿನ ಹಬ್ಬ ನಡೆದಾವಲ್ಲ, 2ರಿಂದ 3 ಸಲ ಬಿಡ್ಬೋದು, 3 ಟೈಮ್ ಬಿಡ್ಬೋದು ಅಷ್ಟೇ, 4ನೇ ಟೈಮ್ ಬಿಡೋಕ್ಕಾಗಲ್ಲ.
ಹಾಂ ಹಾಂ, ಬಿಡ್ಬೋದು 2ರಿಂದ 3 ಸಲ. ಹ್ಞೂ, ಅಂದರೆ ಸಾಲ್ ಸಿಗಲ್ಲ ಆ ಪಾಲು.
ಅಂದರೆ ಆಮೇಲೆ ಟೈಮಿಂಗ್ಸ್ ಭಾಳ ಕೆಲವು ಏನು ಮಾಡ್ತಾರೆ, 8ರಿಂದ ಹಬ್ಬ ಸ್ಟಾರ್ಟ್ ಮಾಡಿದ್ರೆ ಒಂದು 3 ಟೈಮ್ ಬಿಡ್ಬೋದು.
ಹ್ಞೂ ಹ್ಞೂ
ಇವ್ರು 9ರಿಂದ 10ರಿಂದ ಹಬ್ಬ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು 2 ಟೈಮ್ ಬಿಡ್ಬೋದು ಅಷ್ಟೇ.
2 ಟೈಮ್ ಬಿಡ್ಬೋದು.
ಯಾಕಂದ್ರೆ ಹೋರಿ ಭಾಳ ಇರ್ತವೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡಿದ್ರೆ ಅಂದರೆ ಹಿಂದಕ್ಕೆ ಹೋಗೋರುಗಳು ಕರುಗಳೆಲ್ಲ ಬಿಡೋರು.
ಹ್ಞೂ ಹ್ಞೂ
ಅವಾಗ ಒಳ್ಳೆ 2 ಗಂಟೆ ಅನ್ನೋದಕ್ಕೆ ಅವೆಲ್ಲ ಮುಗ್ದೋಗ್ಬಿಡು, ಒಂದು 150 ಹೋರಿ ಬಿಡೋವು.
ಹ್ಞೂ ಹ್ಞೂ ಹ್ಞೂ
ಅವಾಗ 7-8 ಸಲ ಬಿಡ್ಬೋದಾಗಿತ್ತು. ಈಗ ಏನಾಗುತ್ತೆ, ಎಲ್ಲ ಹೋರಿಗಳು ಹಬ್ಬ ಮಾಡವೆ, ಎಲ್ಲ ಹೋರಿಗಳು ಕಂಟಿನ್ಯೂ ಹಬ್ಬ ಮಾಡವೆ.
ಹ್ಞೂ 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 ಹೌದೌದು.
ಅದಕ್ಕೆ ಏನಾಗುತ್ತೆ, 300 ಹೋರಿ ನಂಬರ್ ಕೊಡ್ತಾರೆ.
ಹ್ಞೂ ಹ್ಞೂ
300 ಹೋರಿ ಕೊಟ್ಟ ನಂಬರ್ ಕೊಟ್ಟಾಗ ಏನಾಗುತ್ತೆ, ಅದ್ರಾಗ ಹಿಡಿಬೇಕಾದ್ರೆ ಒಂದು 100 ಹೋರಿ ಹಿಡಿತಾರೆ, 200 ಹೋರಿನ ಪಾಳೆ ಇರ್ತದೆ.
ಹಾಂ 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 ಹಾಂ
ಹಂಗಾಗಿ ಏನಾಗುತ್ತೆ, 2 ಬಾರಿಯಿಂದ 3 ಬಾರಿ ಬಿಡ್ಬೋದು ಅಷ್ಟೇ, 3 ಬಾರಿ ಬಿಡ್ಬೋದು ಅಷ್ಟೇ.
3 ಬಾರಿ ಬಿಡ್ಬೋದು.
ಸಂಜೆ ಮಟ್ಟ ಅಂದ್ರೆ 3 ಬಾರಿ ಬಿಡ್ಬೋದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಪಕ್ಷ 3 ಬಾರಿ ಬಿಡ್ಬೇಕು ಅಂದರೆ ಕಟ್ಟಂಗಿಲ್ಲಮ್ಮ ಅಲ್ಲಿ ಹಿಂಗೆ ಮತ್ತೆ ಹೋಗಿ ಪಳ್ಳಕ್ಕೆ ನಿಲ್ಸಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಹೋರಿ ಬಿಟ್ಟು ಕೊಟ್ಟೆನ ಮತ್ತೆ ತಂದು ಪಳ್ಳಕ್ಕೆ ನಿಲ್ಸಬೇಕು. ಹಂಗಾದ್ರೆ 3 ಬಾರಿ ಬಿಡ್ಬೋದು, ಇಲ್ಲಾಂದ್ರೆ ಬಿಡೋಕ್ಕಾಗಲ್ಲ.
ಬರ್ತೆ. ಹಾಂ ಹಾಂ ಹಾಂ, ಇಲ್ಲಾಂದ್ರೆ ಬಿಡೋಕ್ಕಾಗಲ್ಲ.
ಯಾಕಂದ್ರೆ ಹೋರಿಗಳು ಭಾಳ ಕೊಟ್ಟಿರ್ತಾರೆ, ನಂಬರ್ ಕೊಟ್ಟಿರ್ತಾರೆ, ಅಷ್ಟು ಹೋರಿಂದಾಗಲಿ ಬಿಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮೊದ್ಲು ಹಂಗಿರಲಿಲ್ಲ, ಎಲ್ಲ ಕೆಲವೆಲ್ಲ ಹಿಂದಕ್ಕೆ ಹೋಗವು ಹಿಡ್ದು ಹಿಡಿಯೋ ಬಿಡೋರು, ಹೋರಿ ಕಡಿಮೆ ಆಗ್ಬಿಡೋವು.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದು 7 ಸಲ ಬಿಡ್ಬೋದಿತ್ತು, ಒಂದು 2008ರಲ್ಲಿ ಬಿಡ್ಬೋದಾಗಿ.
ಹ್ಞೂ ಹ್ಞೂ.
ಈಗಿನ ಹಬ್ಬದಾಗೆಲ್ಲ ಬಿಡೋಕ್ಕಾಗಲ್ಲ, ಒಂದು 3 ಟೈಮ್ ಬಿಡ್ಬೋದು.
ಈ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಹೋರಿ ಬಗ್ಗೆ ಲಾಸ್ಟಿಗೆ ಏನೋ ಒಂದು ಮಾತಲ್ಲಿ ಹೇಳ್ತೀನಿ ಅಂದರೆ ಏನು ಹೇಳೋಕೆ ಇಷ್ಟಪಡ್ತೀನಿ?
ಹೆಚ್ಚು ಪಕ್ಷ ಏನಪ್ಪ ಅಂದ್ರೆ ಈ ಹೋರಿ ಮಾತಲ್ಲಿ ಹೇಳ್ಬೇಕಂದ್ರೆ ಮೊದ್ಲಿನ ಹೋರಿನ ಗುಡ್ಡದ ಒಡಿ ಅಂತ ಇಟ್ಟಿದ್ವಿ, ಇದು ಕರ್ನಾಟಕ ಒಡಿ ಅಂತ ಇಟ್ಟಿವಿ. ಅದ್ರ ತಮ್ಮ ಅಂತ ಹೇಳಬಲ್ಲೆ, ಅದು ಅಣ್ಣ ಅದ್ರ ತಮ್ಮ ಅಂತ ಹೇಳಬಲ್ಲೆ.
ಹ್ಞೂ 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 ಇಷ್ಟಪಡ್ತೀನಿ.
ಅದೊಂದು ಹೇಳಕ್ಕೆ ಒಂದು ಇಷ್ಟಪಡ್ತೇನೆ ಬಿಟ್ರೆ ಮತ್ತೇನಿಲ್ಲ.
ಅದ್ರದ್ದು ಏನು ಎಕ್ಸ್ಪೆಕ್ಟೇಷನ್ ಇದೆ ಅದನ್ನ?
ಅದ್ರದ್ದು ಎಸ್ಬಿಟ್ಟು ಏನೈತ್ರಿ, ಇದಕ್ಕೂ ಚಾಳಿ ಹಂಗೆ ಬಂದಿದೆ, ಬಂದಿಲ್ಲ ಅಂತಿಲ್ಲ.
ಹಾಂ ಹಾಂ
ಅದ್ರದ್ದು ಹೆಂಗೈತಿ ಇದ್ರದ್ದು ಹಂಗೈತಿ ಗುಣ ನೋಡೋಣ. ಯಾಕಂದ್ರೆ ಇದು ಅದೇ ಥರ ಸಿಕ್ಕೈತೆ. ಮತ್ತು ದುಡ್ಡು ನಾವು 1 ಲಕ್ಷ ಕೊಟ್ಟರು ಸಿಗಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಈ ಥರ ಕರೆ ಹೋರಿ ಅದು ಹಂಗೆ ಆಯ್ತು ಸೇಮ್.
ಹಾಂ ಹಾಂ
ಇಷ್ಟು ವರ್ಷ ಸಿಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
1 ಲಕ್ಷ ಕೊಡ್ತೇವಣ್ಣ ಅವ್ರಿಗೆ ಕೊಡೋದ್ರೆ ಯಾರು ಕೊಡಲ್ಲ.
ಕೊಡಲ್ಲ. ಹೌದು.
ಯಾಕಂದ್ರೆ ಹಬ್ಬ ಮಾಡಿರ್ತಾರೆ ಅವರು.
ಹ್ಞೂ ಹ್ಞೂ
ಆ ಹೋರಿ ನಮ್ಗೆ ಏನೋ ಮೊದ್ಲಿನ ಹೋರಿ ಹಂಗೈತಿ, ಹೋರಿ ಕೊಡ್ರಿ ನಾವು 1 ಲಕ್ಷ ಇಲ್ಲ 2 ಲಕ್ಷ ಕೊಟ್ಟರು ಹೋರಿ ಕೊಡಲ್ಲ. ಏ ನಮ್ಮ ಕಂಟಿನ್ಯೂ ಹಬ್ಬಕ್ಕೆ ಬೇಕಂತಾರೆ.
ಹೌದೌದು. ಹ್ಞೂ ಹ್ಞೂ
ಹಂಗೆ ಇದನ್ನ ಏನು ಮಾಡಿದ್ವಿ ಅಂದ್ರೆ ಸೇಮ್ ಹಿಂಗೈತಿ ಅನ್ನೋದಕ್ಕೆ ಅದಕ್ಕೊಂದು ಹೆಸರು ಮಾಡ್ಬೇಕು, ಅದ್ರ ತಮ್ಮನ ಮೇಲೆ ಹೆಸರು ಮಾಡ್ಬೇಕು ಅನ್ನೋದಿತ್ತು. ಅದು ಒಂದು ಹೆಸರಕ್ಕಾಗಿ ಹೋರಿ ಕಟ್ಟಿರೋದು ಅಷ್ಟು ಬಿಟ್ರೆ ಮತ್ತೇನಿಲ್ಲ.
ತೊಂದರೆ.
ಕರ್ನಾಟಕ ಹೊಡಿದ ಅಂತ ಅದಕ್ಕೊಂದು ಹೆಸರು ಮಾಡಿದ ಅಷ್ಟು ಬಿಟ್ರೆ.
ಓಕೆ, ಇಷ್ಟೋ ತನಕ ಏನು ನೋಡಿದ್ರು ಇದು ಕರ್ನಾಟಕದ ಒಡೆಯ ಹೋರಿಯ ಮಾಲೀಕರ ಮಾತು. ಅವ್ರದ್ದು ಹಳೇದೊಂದು ಹೋರಿ ಇತ್ತು, ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಗುಡ್ಡದ ಹೊಡೆಯ
ಅದ್ರಲ್ಲಿ ಏನಿದೆ ಅದನ್ನ ಅದನ್ನ ಮುಂದುವರ್ಸ್ಕೊಂಡು ಮುಂದುವರೆದ ಭಾಗ ಅಂತ ಹೇಳ್ಬೋದು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸವಿ ನೆನಪಾಗಿ ಹಾಗೆ ತಂದೆ.
ಅದ್ರ ಸವಿ ನೆನಪಿಗಾಗಿ ತಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಬ್ಬನ ಹಬ್ಬದ ಥರ ಮಾಡಿ ಕೊಂಚದ ಹಬ್ಬನ ಬಹಳ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. ಬಟ್ ಅದು ಎಷ್ಟು ಮಟ್ಟಿಗೆ ಆಗುತ್ತೋ ಈಗಿನ ಕಾಲದಲ್ಲಿ ನನಗೆ ಗೊತ್ತಿಲ್ಲ. ಬಟ್ ಆ ಕೊಂಚದ ಹಬ್ಬ ಒಂದ್ ಕಡೆ ಆದ್ರೂ ಆಗ್ಲಿ ಅನ್ನೋದು ನನ್ನ ಅನಿಸಿಕೆ ಕೂಡ. ಯಾಕೆಂದ್ರೆ ಕೆಲವೊಬ್ರು ಹಾಕ್ಬೋದು ಈಗ ಕಮೆಂಟಲ್ಲಿ, ನನಗೆ ಗೊತ್ತಿಲ್ಲ. ಗೇಟ್ ಹಬ್ಬ ನೋಡಿ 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 ಗೇಟ್ ಹಬ್ಬಕ್ಕೆ ಫಿಕ್ಸ್ ಆಗಿದಾವೆ ಎತ್ತು ಅಂತ. ಒಂದ್ಸಲ ಯಾವ್ದಾದ್ರು ಕೊಂಚದ ಹಬ್ಬ ಮಾಡ್ಬೋದಾ ಅನ್ನೋದು ಒಂದು ನನ್ನ ಒಂದು ಸಣ್ಣ ಅನಿಸಿಕೆ ಅಷ್ಟೇ, ಅದನ್ನ ಹೇಳ್ತಿದ್ದೀನಿ. ಇಷ್ಟೊತ್ತನಕ ಏನು ಮಾತಾಡಿದ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಹೋರಿ ಹಬ್ಬ ಉಳಿಸೋ ಒಂದು ಪ್ರಯತ್ನಕ್ಕೋಸ್ಕರ ಅಥವಾ ಹೋರಿ ಹಬ್ಬದಲ್ಲಿ ಇನ್ನೂ ಬೆಳಕಿಗೆ ಬರುವಂಥ ಹೋರಿಗಳು ತುಂಬಾ ಇದಾವೆ, ಅವನ್ನ ಬೆಳಕಿಗೆ ತರೋ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತಿದೆ ಅಷ್ಟೇ, ಬೇರೆ ಯಾವುದೇ ಉದ್ದೇಶ ಇಲ್ಲ. ಹೋರಿ ಹಬ್ಬ ಇನ್ನೂ ಉಳಿಸ್ಲಿ, ಅದು ಒಳ್ಳೆ ಥರ ಬೆಳೆಸ್ಲಿ ಅನ್ನೋದು ನಮ್ಮ ಆಶಯ. Thank you, thank you so much.